Hi hello ನಮಸ್ಕಾರ, ನೀವೆಲ್ಲ ನೋಡ್ತಾ ಇದ್ದೀರಾ zee Kannada news. ನಾನು ವಿಶ್ವನಾಥ್ ಎನ್ ಹರಿಹರ. ಈ ವರ್ಷದ ಬಿಗ್ ಬಾಸ್ ಸೀಸನ್ ಏನಿದೆಯಲ್ಲ, ಅದು ಸಾಕಷ್ಟು ವಿಷಯಗಳಿಂದ ಚರ್ಚೆಗೆ ಬಂದಿರುವಂಥದ್ದು. ಯಾಕಂತಂದರೆ ಅನೇಕ ಸ್ಪರ್ಧಿಗಳು ತಮ್ಮದೇ ಆದಂತಹ ಸ್ಟೈಲ್ನಲ್ಲಿ ಸ್ಟ್ರಾಟಜಿಗಳನ್ನು ಮಾಡ್ತಾರೆ ಮತ್ತು ಅನೇಕ ಮಂದಿ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಆಗ್ತಾರೆ, ಟಾಪ್ ಫೈವಲ್ಲಿ ಇರ್ತಾರೆ ಅನ್ನೋರು ಕೂಡ ಈಗಾಗಲೇ ಹೊರಗಡೆ ಬಂದಿರುವಂಥದ್ದು. ಇನ್ನು ಕನ್ನಡಿಗರ ಮನಸ್ಸಲ್ಲಿ ಮನೆಮಗಳಂತೆ ಈಗ ಕಾಣಿಸ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಚಂದದ ಹುಡುಗಿ, ಬ್ಯೂಟಿಫುಲ್ ಹುಡುಗಿ ಬಿಗ್ ಬಾಸಲ್ಲಿ ಇದ್ಕೊಂಡು ಯಾರೂ ಕೂಡ ಎಕ್ಸ್ಪೆಕ್ಟೇಷನ್ ಇಟ್ಟಿರಲಿಲ್ಲ ಅವರು ಇಷ್ಟು ಬೇಗ ಹೊರಗಡೆ ಬರ್ತಾರೆ ಅಂತ. anusha rai ನಿನ್ನೆ ಬಿಗ್ ಬಾಸ್ ಟೀಮ್ನಿಂದ ಹೊರಗಡೆ ಬಂದಿದ್ದಾರೆ ಆ ಒಂದು ಸ್ಪರ್ಧೆಯಿಂದ. ಸದ್ಯಕ್ಕೆ anusha ಅವರು ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಹಾಯ್ anusha, ಹೇಗಿದ್ದೀರಿ?
ಹಾಯ್, ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
Fine always. Anusha, ಇಷ್ಟು ಬೇಗ ನೀವು ಮನೆಯಿಂದ ಹೊರಗಡೆ ಬರ್ತೀರಿ ಅಂತ ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ. ಯಾಕೆ, ಏನಾಯಿತು? ತುಂಬ ಸೈಲೆಂಟ್ ಆಗಿರ್ತಿದ್ರಿ ಮನೆಯಲ್ಲಿ ಅನ್ನೋದು ರೀಸನ್ ಆಯಿತಾ, ಅಥವಾ ಬೇರೆಯವ್ರು ನಿಮ್ಮನ್ನು ಟಾರ್ಗೆಟ್ ಮಾಡಿದ್ರು ಅನ್ಸುತ್ತೆ?
ಇದು ನನ್ನ ವ್ಯಕ್ತಿತ್ವ ಅಲ್ವಾ? ನಾನು ಸೈಲೆಂಟಾಗಿದ್ದೆ ಅನ್ನೋದಾದರೆ ಮೇ ಬಿ ಅದು ನನ್ನ ವ್ಯಕ್ತಿತ್ವನೇ. ನಾನು ನನ್ನ ಆ ರಿಯಲ್ ಲೈಫ್ ಹೇಗಿತ್ತು ಅದೇ ರೀತಿ ನಾನು ಬಿಗ್ ಬಾಸ್ ಮನೆಯಲ್ಲೂ ಕೂಡ ಇದ್ದೆ. ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಎಂಟರ್ಟೈನ್ಮೆಂಟಲ್ಲಿ ನಾನು ನನ್ನ ಕೈಯಿಂದ ಏನು ಕೊಡೋದಕ್ಕೆ ಸಾಧ್ಯ, ಆ ಒಂದು ಬೆಳಗ್ಗೆ ಎದ್ದು ವೇಕಪ್ ಸಾಂಗಲ್ಲಿ ಸಾಂಗಲ್ಲಿ ಒಂದು ಡ್ಯಾನ್ಸ್ ಮಾಡೋದ್ರಿಂದ ಹಿಡಿದು ಟಾಸ್ಕ್ ಅಂತ ಬಂದಾಗ ಆ ಒಂದು ಟಾಸ್ಕಿಗೆ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಏನು ಹಾಕಬೇಕು ಅದನ್ನು ಕೂಡ ನಾನು ಕೊಟ್ಟಿದ್ದೀನಿ. ಆ್ಯಂಡ್ ಮನೆ ಒಳಗಡೆ ಮನೋರಂಜನೆ, ಯಾರೋ ಒಂದು ಕಾಮಿಡಿ ಸ್ಕಿಟ್ ಮಾಡ್ತಾ ಇದ್ದಾಗ ಆ ಒಂದು ಎಂಜಾಯ್ಮೆಂಟಲ್ಲಿ ನಾನು ಕೂಡ ಪಾಲ್ಗೊಂಡಿದ್ದೀನಿ. ಆ್ಯಂಡ್ ಪರ್ಟಿಕ್ಯುಲರಾಗಿ ಒಂದು ಗ್ರೂಪ್ ಜೊತೆ ನಾನು ಇರ್ತಿರ್ಲಿಲ್ಲ, ನೀವು ನೋಡಿರ್ಬೋದು, ನಾನು ಎಲ್ಲರೊಟ್ಟಿಗೂ ಇರ್ತಾ ಇದ್ದೆ, ಎಲ್ಲರೂ ನನ್ನ ಫ್ರೆಂಡ್ಸೇ ಅಲ್ಲಿ. ಒಬ್ಬರ ಮೇಲೆ ಜಾಸ್ತಿ ಪ್ರೀತಿ, ಒಬ್ಬರ ಮೇಲೆ ಕಮ್ಮಿ ಪ್ರೀತಿ ಅಂತ ಏನಿರಲಿಲ್ಲ, ಎಲ್ಲ ಈಕ್ವಲ್ ಆಗೇ ಇದ್ದೆ. ಬಟ್ ಎಲ್ಲಿ ಮಿಸ್ ಆಯಿತು ಅನ್ನೋದು ನನಗೆ ಗೊತ್ತಿಲ್ಲ. ನಾಮಿನೇಷನ್ಸಲ್ಲಿ ರೀಸನ್ ಕೊಡಬೇಕಾದ್ರೆ ಗೊತ್ತಾಗ್ತಿತ್ತು, ಓಕೆ ಇಲ್ಲ ಇಲ್ಲೆಲ್ಲ ನನ್ನ ಫಾಲ್ಟ್ಸ್ ಇದೆ, ಅದನ್ನು ನಾನು ಪ್ರೂವ್ ಮಾಡ್ಕೋಬೇಕು ಅಂತ ನಾನು ಎಫರ್ಟ್ಸ್ ಹಾಕ್ತಾ ಇದ್ದೆ. ಬಟ್ ಅದು ಎಲ್ಲಿ ರಾಂಗ್ ಆಯಿತು, ಯಾಕೆ ನಾನು ಎಲಿಮಿನೇಟ್ ಆದೆ ಅನ್ನೋದು ಒಂದು ಕ್ವಶನ್ ಮಾರ್ಕ್.
ನೀವು ನೋ ನೀವು ಕೂಡ ಒಳಗಡೆ ಆಡ್ತಾ ಇದ್ರಿ. ಆ ಟೈಮಲ್ಲಿ ಒಬ್ಬರ ಮೇಲೆ ಒಬ್ಬರು ಇಂಡೈರೆಕ್ಟ್ಲಿ ಟಾರ್ಗೆಟ್ ಮಾಡೋದಾಗಿರ್ಬೋದು, ಆ ರೀತಿ ಕೆಲಸ ಆಗ್ತಾಯಿತ್ತು. ಬಟ್ ನೀವು ಎಲ್ಲೋ ಒಂದು ಕಡೆ ಯಾರನ್ನೂ ಕೂಡ ಟಾರ್ಗೆಟ್ ಮಾಡೋದು ಬೇಡ, ಯಾರ ಹತ್ರನೂ ಕೆಟ್ಟದಾಗಿರೋದು ಬೇಡ, ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು. ಯಾಕಂತಂದರೆ ನೀವು ಆ ಕೆಲವೊಂದು ವೀಡಿಯೋಸ್ಗಳು ನಾವು ಕೂಡ ನೋಡಿದ್ದೀವಿ, ಅದಕ್ಕೂ ಕೂಡ ಕೆಲವೊಂದು ವೈರಲ್ ಆದಂತಹ ಸಂದರ್ಭದಲ್ಲಿ ತುಂಬ ಜನ ನಿಮ್ಮ ಬಗ್ಗೆ ತುಂಬ ಪಾಸಿಟಿವಿಟಿ ಇದೆ. ಅಂದರೆ ಹೊರಗಡೆ ತುಂಬ ಚೆನ್ನಾಗಿ ಆಡ್ತಾರೆ, ತುಂಬ ಸೈಲೆಂಟ್ ಆಗಿರ್ತಾರೆ, ಯಾರಿಗೂ ಹರ್ಟ್ ಮಾಡಲ್ಲ. ಯಾರು ನೀವು ಬೇರೆಯವ್ರ ಥರ ಗೇಮ್ ಪ್ಲ್ಯಾನ್ ಮಾಡಿಕೊಂಡು ಸ್ಟ್ರಾಟಜಿ ಮಾಡೋದು ಅದೆಲ್ಲ ಮಾಡಿದರೆ ಇರ್ಬೋದಿತ್ತು ಅನ್ಸುತ್ತಾ ಈಗ ಒಳಗಡೆ?
ಅದನ್ನೇ ನಾನು ಸ್ಟೇಜ್ ಮೇಲೆ ಹೇಳ್ಬಿಟ್ಟು ಬಂದೆ. ಎಸ್, ಸ್ಟ್ರಾಟಜೀಸ್ ಮಾಡಬೇ ಮಾಡಬೇಕು ಅಂತ ಸುದೀಪ್ ಸರು ಕೂಡ ಹೇಳಿದ್ದಾರೆ. ಆಟ ಅಂತ ಬಂದಾಗ ಆಟಕ್ಕೆ ಏನು ಗೆಲ್ಲಬೇಕು, ಗೆಲ್ಲಕ್ಕೆ ಏನು ಎಫರ್ಟ್ಸ್ ಹಾಕಬೇಕು, ಏನು ಪ್ಲ್ಯಾನ್ಸ್ ಮಾಡಬೇಕು, ಏನು ಸ್ಟ್ರಾಟಜೀಸ್ ಯೂಸ್ ಮಾಡಬೇಕು, ನಿಮ್ಮ ಸ್ಮಾರ್ಟ್ನೆಸ್ಸಿಂದ ಇಂಟೆಲಿಜೆನ್ಸಿಂದ ಆಡಿ ಅಂತ ಹೇಳಿದರು. ನಾನು ಸ್ಮಾರ್ಟ್ ಇದ್ರೂ ಇಂಟೆಲಿಜೆನ್ಸ್ ಇದ್ರೂ ನಾನೇನು ಮಾಡ್ತಾಯಿದ್ದೆ ಅಂದರೆ ಹುಮ್ಯಾನಿಟಿಗೆ ತಲೆ ಬಾಗ್ಬಿಟ್ಟೆ. ಮೇ ಬಿ ನಾನು ಆ ಥರ ಮಾಡೋದ್ರಿಂದ ಅವ್ರಿಗೆ ನೋವಾಗುತ್ತೆ, ನಾನು ತೊಗೊಳ್ಳೋ ನಿರ್ಧಾರದಿಂದ, ಅಥವಾ ನನಗೆಲ್ಲೋ ಅನ್ಯಾಯ ಆದಾಗ ಕೆಲವೊಮ್ಮೆ ಜಗಳ ಆಡಿದ್ರೆ ಅವರೆಲ್ಲ ಎಮೋಷ್ನಲಿ ಹರ್ಟ್ ಆಗ್ತಾರೆ, ಎಲ್ಲಿ ಫೀಲ್ ಆಗ್ತಾರೆ ಅಂತ ಯೋಚನೆ ಮಾಡಿಕೊಂಡು ಒಂದು ಸ್ಟೆಪ್ ಹಿಂದೆ ಇಟ್ಟೆ. ಅದು ನನಗೆ ಎಫೆಕ್ಟ್ ಆಯಿತು ಅಂತ ಅನಿಸುತ್ತೆ ಪ್ರಾಬಬ್ಲಿ.
ತಗೋಬೇಕಾಗಿತ್ತು. ಅಂದರೆ ಆಟನ ಆಟದ ಥರನೇ ಆಡಬೇಕಾಗಿತ್ತು. ಎಸ್, ರಿಯಲ್ ನೇಚರಲ್ಲಿ ನಾನು ತುಂಬ ಸಾಫ್ಟ್ ಆ್ಯಂಡ್ ತುಂಬ ಭಾವನೆಗಳಿಗೆ ಬೆಲೆ ಕೊಡೋ ಅಂಥ ಒಂದು ಹುಡುಗಿ. ಬಟ್ ಆಟ ಅಂತ ಹೋದಾಗ ಆ ಆ ಒಂದು ವೇದಿಕೆಗೆ ಹೋದಾಗ ಅಲ್ಲಿ ಏನು ಮಾಡಬೇಕು ಅದನ್ನು ನಾನು ಮಾಡಬೇಕಿತ್ತು. ಇಲ್ಲಿ ಇದನ್ನೇ ನಾನು ಅಲ್ಲಿ ಕ್ಯಾರಿ ಮಾಡಿದ್ದು. ಪ್ರಾಬಬ್ಲಿ ಅದು ವರ್ಕೌಟ್ ಆಗಲಿಲ್ಲ ಆಟಕ್ಕೆ ಆಟ ಅಂತ ಬಂದಾಗ. That's okay. ನಾನು ನನ್ನ ವ್ಯಕ್ತಿತ್ವದಲ್ಲಿ ಏನು ಸಾಧ್ಯ ಅಂದರೆ ನಾನು ನನ್ನ ಚೇಂಜ್ ಆಗದೆ ನಾನು ರಿಯಲಾಗಿ ಹೆಂಗಿರ್ತೀನಿ, ನಾನು ಬಿಗ್ ಬಾಸ್ ವೇದಿಕೆನಲ್ಲೂ ಅದನ್ನೇ ಅದನ್ನೇ ಕಾಪಾಡ್ಕೊಳ್ತಾ ಬಂದೆ. ಅದು ಒಳಗಡೆ ಇದ್ದಾಗ ನನಗೊಂದು ಕ್ವಶನ್ ಮಾರ್ಕ್ ಇತ್ತು, ಮೇ ಬಿ ನಾನು ನೆಗೆಟಿವ್ ಆಗ್ತಿರ್ಬೋದಾ ಅಥವಾ ಜನ ನನ್ನ ಇಷ್ಟಪಡ್ತಿದ್ದಾರಾ ಇಲ್ವೋ ನನಗೆ ಗೊತ್ತಾಗ್ತಿಲ್ಲ, ಏನಾಗ್ತಿದೆ. ಯಾಕಂದರೆ ಪ್ರತಿ ಸಲನೂ ಹಾಟ್ ಸೀಟಲ್ಲಿ ಕೂತ್ಕೊಂಡಿರ್ತಾ ಇದ್ದೆ, ಲಾಸ್ಟಲ್ಲಿ ಸೇಫ್ ಆಗ್ತಿದ್ದೆ. ಅವಾಗೆಲ್ಲ ಒಂದು ಕ್ವಶನ್ ಮಾರ್ಕ್ ಇತ್ತು, ಮೇ ಬಿ ಒಳಗಡೆ ಇರೋರು ತುಂಬ ನನ್ನನ್ನು ಡಾಮಿನೇಟ್ ಮಾಡ್ತಿದ್ದಾರಾ, ಅಥವಾ ನನ್ನ ಕಂಡ್ರೆ ಯಾರಿಗೂ ಇಷ್ಟ ಆಗ್ತಿಲ್ವಾ, ಯಾರೂ ನಂಗೆ ಓಟ್ಸ್ ಮಾಡ್ತಾ ಇಲ್ವಾ, ಅಥವಾ ನಾನು ನನ್ನನ್ನೆಲ್ಲ ಟಾರ್ಗೆಟ್ ಮಾಡ್ಕೊಂಡು ನನ್ನನ್ನು ಎಲ್ಲೋ ಸೈಡ್ ಲೈನ್ ಮಾಡ್ತಿದ್ದಾರಾ ಅಂತ ಒಳಗಡೆ ಅನಿಸ್ತಾ ಇತ್ತು. ಬಟ್ ಆಚೆ ಬಂದು ನೋಡಿದ್ಮೇಲೆ ನನಗೆ ಕೊಟ್ಟಂಥ ಪ್ರೀತಿ ಇದೆಯಲ್ಲ ಕರ್ನಾಟಕ ಜನತೆ, ಎಲ್ಲೂ ಹುಡುಕರು ನಂಗೊಂದು ನೆಗೆಟಿವ್ ಕಮೆಂಟ್ಸ್ ಇರ್ಬೋದು, ನೆಗೆಟಿವ್ ಟ್ರಾಲ್ಸ್ ಇರ್ಬೋದು, ನಂಗೆ ಎಲ್ಲೂ ಕಾಣಿಸ್ಲಿಲ್ಲ. ನಾನು ಬಂದು ನೋಡ್ದಂಗೆ ಪ್ರತಿಯೊಂದು ನನ್ನ ಪೇಜ್ನಲ್ಲೇ ನಾನು ಹಾಕಿದಂಥ ಒಂದು ವೀಡಿಯೋಗೆ ಒಂದು three thousand plus comments positive ಆಗಿ ಬಂದಿದೆ. ಎಲಿಮಿನೇಟೆಡ್ ಅಂತ ಒಂದು ಪೋಸ್ಟ್ಗೂ ಕೂಡ ತುಂಬ ಪಾಸಿಟಿವ್ ಕಮೆಂಟ್ಸ್ಗಳು ಬಂದಿದೆ. ಅದು ನೋಡಿ ನನಗೆ ನಿಜ ತುಂಬ ಖುಷಿ ಆಯಿತು. ಓಕೆ, ನಾನು ಏನು ಆ ಥರ ಯಾರಿಗೂ ಮೋಸ ಮಾಡಲಿಲ್ಲ, ನನ್ನ ಒಂದು ವ್ಯಕ್ತಿತ್ವ ಗೆಲ್ತು ಅಂತ ಅನಿಸುತ್ತೆ. ನಾನು ಏನು ರಿಯಲ್ ಲೈಫಲ್ಲಿ ಇದ್ದೆ ಅದನ್ನೇ ನಾನು ಒಳಗಡೆ ಇದ್ದಿದ್ದ ಇದ್ದಂಥ ವ್ಯಕ್ತಿತ್ವ ನಾನು ಸೋಲಿಲ್ಲ, ನನ್ನ ವ್ಯಕ್ತಿತ್ವದಲ್ಲಿ ನಾನು ಸೋಲಿಲ್ಲ ಅಂತ ನನಗನ್ನಿಸ್ತು.
ಬಿಗ್ ಬಾಸ್ಗೆ ಹೋದ್ಮೇಲೆ ಫ್ಯಾಮಿಲಿನ ಎಷ್ಟು ಮಿಸ್ ಮಾಡ್ಕೊಂಡ್ರಿ ಮತ್ತು ನಿಮ್ಮ ಪೇರೆಂಟ್ಸ್ನ ಎಷ್ಟು ಮಿಸ್ ಮಾಡ್ಕೊಂಡ್ರಿ? ಯಾಕಂದರೆ ನೀವು ಒಂಥರ ಭಾವನೆಗಳಿಗೆ ಹೆಚ್ಚಿನ ಬೆಲೆ ಕೊಡ್ತಾ ಇದ್ರಿ ಮತ್ತು ಸಂಬಂಧಗಳ ಬೆಲೆ ಗೊತ್ತಾಗುತ್ತೆ ಅಂತಾರೆ ಬಿಗ್ ಬಾಸ್ಗೆ ಹೋದಂಥ ಸಂದರ್ಭದಲ್ಲಿ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಡೆಫಿನೆಟ್ಲಿ ಡೆಫಿನೆಟ್ಲಿ bigg boss ಮನೇಲಿದ್ದಾಗ ಫ್ಯಾಮಿಲಿನ ತುಂಬ ಮಿಸ್ ಮಾಡಿಕೊಂಡೆ. ಎಷ್ಟೊಂದು ಸಲ ಅತ್ತಿದ್ದೀನಿ ನೆನೆಸ್ಕೊಂಡು. ನನಗಿದ್ದಿದ್ದಂಥ ಒಂದೇ ಕ್ವಶನ್ ಏನಂತಂದರೆ, ಅವ್ರು ಆರಾಮಾಗಿರಬೇಕು, ಒಳ ಆಚೆ ಏನಾಗ್ತಿದೆ ನನಗೆ ಗೊತ್ತಿಲ್ಲ, ಏನು ಏನೂ ಗೊತ್ತಾಗಲ್ಲ ಒಳಗಡೆ ಇದ್ದಾಗ. ಅಪ್ಪ ಅಮ್ಮ ತಮ್ಮ ನನ್ನ ಫ್ಯಾಮಿಲಿ ನನ್ನ ನನ್ನ ಪ್ರೀತಿಸೋ ಜನಗಳು ಎಲ್ಲರೂ ಸೇಫಾಗಿರ್ಬೇಕು ಅನ್ನೋದು ನನಗೆ ನನ್ನ ಪಾಯಿಂಟ್ ಆಗಿತ್ತು. ಅಂದರೆ ಏನು ಆರೋಗ್ಯ ವಿಷಯಗಳ ಸಮಸ್ಯೆ ಆಗಿರಬಾರ್ದು, ಅಥವಾ ಏನು ಹಾಸ್ಪಿಟಲೈಸ್ಡು ಇವೆಲ್ಲ ಆಗಿಬಿಟ್ಟಿದ್ರೆ ಇದು ಈ ಥರದೊಂದು ಟೆನ್ಷನ್ ಕಾಡ್ತಿತ್ತು, ಏನೂ ಗೊತ್ತಾಗ್ತಿಲ್ವಲ್ಲ. ಈಗ ಯೂಶ್ವಲಿ ನಾವು ಎಲ್ಲೇ ಹೋದ್ರೂ ಒಂದು ಫೋನ್ ಅನ್ನೋದೊಂದಿರುತ್ತೆ, ಒಂದು ವೀಡಿಯೋ ಕಾಲ್ ಅನ್ನೋದೊಂದಿರುತ್ತೆ, ಸಂಪರ್ಕ ಇರುತ್ತೆ. ಬಟ್ ಈ ಮನೆಯಲ್ಲಿ ನಮಗೆ ಸಂಪರ್ಕ ಅಂತ ಇರೋದು ಸುದೀಪ್ ಸರ್ ವೀಕೆಂಡಲ್ಲಿ ಅವ್ರ ಮುಖ ನೋಡೋದು ಬಿಟ್ಟರೆ ನಮ್ಗೆ ಇನ್ನೇನಿಲ್ಲ. ಅಲ್ಲಿರೋ ಕಂಟೆಸ್ಟೆಂಟ್ಸ್ಗಳ ಮುಖ, ಬಿಗ್ ಬಾಸ್ ಧ್ವನಿ, ಇಷ್ಟು ಬಿಟ್ಟರೆ ನಮಗೇನೂ ಗೊತ್ತಾಗ್ತಾ ಇರಲ್ಲ. ಆ ಒಂದು ಸಂಕಟ ನಿಜವಾಗ್ಲೂ ಇತ್ತು ಅಲ್ಲಿದ್ದಾಗ. ಬಟ್ ಆಚೆ ಬಂದಮೇಲೆ I am missing Bigg Boss house, Bigg Boss ಧ್ವನಿ ಮಿಸ್ ಮಾಡ್ಕೋತಿದ್ದೀನಿ, ಬಿಗ್ ಬಾಸ್ ಮನೆ ಮಿಸ್ ಮಾಡ್ಕೋತಿದ್ದೀನಿ. ಆ ಕ್ಯಾಮ್ರಾಗಳು ನೋಡು, ಆ ಕ್ಯಾಮ್ರಾಗಳೆಲ್ಲ ಹೆಂಗೆ ಹಿಂಗೆ ನಾವು ನಡ್ಕೊಂಡು ಹೋಗ್ತಾ ಇದ್ರೆ ಹಿಂಗೆ ಪಾನ್ ಆಗ್ತಾ ಇರೋದು, ಹಿಂಗೆ ಕೂತ್ಕೊಂಡಿರೋ ಆ ಕಡೆ ಎಲ್ಲೋ ಇರೋದು ಕರೆಕ್ಟಾಗಿ ನನ್ನ ಮುಖಕ್ಕೆ ಪಾನ್ ಆಗೋದು, ಇದೆಲ್ಲ ಮಿಸ್ ಮಾಡ್ಕೊತೀನಿ. ಆ್ಯಂಡ್ ಇವಾಗ ಹಿಂಗೆ ಮೈಕ್ ನೀವು ಇಲ್ಲಿ ಹಿಡ್ದಿದ್ದೀರಲ್ಲ, ನಾನು ಇಲ್ಲಿ ಮೈಕ್ ಹಿಂಗೆ ಇಟ್ಕೊಂಡು ಮಾತಾಡ್ತಾ ಇರ್ತಿದ್ದೆ ಒಳಗಡೆ ಇದ್ದಾಗ. ಸೊ ಇದೆಲ್ಲ ಒಂದು ಮೂಮೆಂಟ್ ಸ್ವೀಟ್ ಮೆಮೊರೀಸ್, ಅದೆಲ್ಲ ಮಿಸ್ ಮಾಡ್ಕೊತೀನಿ ಇವಾಗ.
ನೀವು ಎಲಿಮಿನೇಟ್ ಆಗಿ ಬಂದಮೇಲೆ ನಿಮ್ಮ ತಮ್ಮ ಬಂದು ತುಂಬ ಭಾವುಕರಾಗಿ ಮಾತನಾಡಿದ್ರು ನಿಮ್ಮ ಬಗ್ಗೆ. ಆ ಬಗ್ಗೆ ಏನು ಹೇಳ್ತೀರಾ? ಆ ಫ್ಯಾಮಿಲಿನೂ ಅಷ್ಟೇ ನಿಮ್ಗೆ ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಆ ಒಳ್ಳೊಳ್ಳೆ ಸಿನಿಮಾಗಳನ್ನ ಮುಂದೆ ಫ್ಯೂಚರಲ್ಲಿ ಮಾಡೋರು ಇದ್ದೀರಿ. ಯಾಕಂದರೆ ಬಿಗ್ ಬಾಸ್ ವೇದಿಕೆ ಅಂತ ವೇದಿಕೆ, ಅಲ್ಲಿಂದ ಹೊರಗಡೆ ಬಂದವರು ದೊಡ್ಡ ಮಟ್ಟಕ್ಕೆ ಸ್ಟಾರ್ಗಳು ಕೂಡ ಆಗ್ತಾರೆ. ಸೊ ನಿಮ್ಮ ತಮ್ಮನ ಬಗ್ಗೆ ಮತ್ತು ಪೇರೆಂಟ್ಸ್ ಬಗ್ಗೆ ಹೇಳೋದಾದರೆ?
ನನಗಿರೋ ಸಿಕ್ಕಂಥ ಫ್ಯಾಮಿಲಿ, I mean ನನ್ನ ಫ್ಯಾಮಿಲಿ ವೆರಿ ವೆರಿ ಸಪೋರ್ಟಿವ್. ನಾನು ಇಂಡಸ್ಟ್ರಿ ಕಾಲಿಟ್ಟಿದ್ದ ದಿನದಿಂದ ಇವತ್ತವರೆಗೂ ನೀನು ನೀನು ಚೂಸ್ ಮಾಡ್ಕೊಂಡಿದ್ಯಾ ಅಂದರೆ ನೀನು ಏನು ಚೂಸ್ ಮಾಡ್ಕೋತೀಯ ಅದರಲ್ಲಿ ನೀನು ಗೆಲ್ಲಬೇಕು ಅಂತ ಸತತ ಹೋರಾಟ ಅವರು ಮಾಡ್ತಿರ್ತಾರೆ. ಏನೇನು ಸಪೋರ್ಟ್ ಮಾಡಬೇಕು ಮಾಡ್ತಾರೆ. ನನ್ನ ತಮ್ಮ ಅನ್ನೋದಕ್ಕಿಂತ ಅವ್ನು ನನಗೊಬ್ಬ ಅಣ್ಣ ಅಂತ ಹೇಳ್ಬೋದು. ಅಷ್ಟು ಇಷ್ಟಪಡ್ತಾನೆ ಅವ್ನು ನನ್ನನ್ನು. ಅವ್ನ ಪ್ರೀತಿಯೆಲ್ಲ ಧಾರೆ ಎಳಿತಾನೆ ನನಗೆ. ಅವನೊಂದು ಮಾತು ಹೇಳ್ದ ನಾನು ಸ್ಟೇಜ್ ಮೇಲೆ ನಿಂತಿದ್ದಾಗ, ನಿನ್ನಂಥ ಅಕ್ಕ ಸಿಕ್ಕಿರೋದು ಸಿಕ್ಕೋದಕ್ಕೆ ನಾನು ಅದೃಷ್ಟ ಮಾಡಿದ್ದೆ ಅಂತ. ನಾನು ತುಂಬ ಒಂಥರ ಮನಸ್ಸು ತುಂಬ ಭಾರ ಆಯಿತು ಆ ಒಂದು ಪದ ಕೇಳೋಕ್ಕೆ. ಯಾಕಂದರೆ ನೋಡ್ಕೊಳ್ಳೋ ಜವಾಬ್ದಾರಿ ನನಗೂ ಅಷ್ಟೇ. ಅವನೊಬ್ಬ ಮಗ, ನನ್ನ ಮಗನ ಥರ. ನಾನು ಅವನು ಅವ್ನು ಚಿಕ್ಕ ವಯಸ್ಸಿನ, ನನಗೂ ಅವನಿಗೂ ಸ್ವಲ್ಪ ಏಜ್ ಡಿಫ್ರೆನ್ಸ್ ಇದೆ, ಚಿಕ್ಕವನು ಅವನು. ಅವನನ್ನು ನಾನು ಅವ್ನಿಗೆ ಏನೇ ಬೇಕಂತಂದ್ರೂ ನನ್ನ ನನ್ನ ಮಗ ಅನ್ನೋ ಥರ ನಾನು ಫೀಲ್ ಮಾಡ್ಕೊಂಡು ಅವನನ್ನು ನೋಡ್ಕೊಳ್ತಾ ಇದ್ದೆ.
ತುಂಬ ಮೆಚೂರಾಗಿ ಮಾತಾಡ್ತಾರೆ ಸ್ಟೇಜ್ ಮೇಲೆ, ಚಿಕ್ಕವರಾದ್ರೂ ಕೂಡ ತುಂಬ ಮೆಚೂರಾಗಿ ಮಾತಾಡ್ತಾರೆ. ನಿಮ್ಮ ಬಗ್ಗೆ ತುಂಬ ಭಾವುಕರಾಗಿ ಮಾತನಾಡಿದ್ರು. ಅದನ್ನು ನೋಡ್ಬಿಟ್ಟು ಕರ್ನಾಟಕ ಜನ ಕೂಡ ಅಷ್ಟೇ ಫೀಲ್ ಆದರು, anusha ಅವ್ರು ಇಷ್ಟು ಬೇಗ ಬರಬಾರ್ದಾಗಿತ್ತು ಅಂತ.
ಎಕ್ಸಾಕ್ಟ್ಲಿ, ಅದೇ ಅದಕ್ಕೆ ಹೇಳಿದ್ದು ಅವ್ನು ನಂಗೊಬ್ಬ ಅಣ್ಣನ ಥರ ಅಂತ. ಅಷ್ಟೇ ಕಾಳಜಿ ಮಾಡ್ತಾನೆ. ಆ್ಯಂಡ್ ಏನೇ ಆಗಲಿ, ಒಂದು ರಕ್ಷಾಬಂಧನ ಅಂತ ಬಂತು ಅಂದ್ರೂ, ನನ್ನ ಬರ್ಡೇ ಅಂತ ಬಂದ್ರೂ ಅವ್ನು ಅವ್ನು ತೋರಿಸೋ ಒಂದು ಪ್ರೀತಿ ಇದೆಯಲ್ಲ, ಈಗ ನಮ್ಮ ಅವ್ನು ಇಡೀ ಸ್ಯಾಲ್ರಿನ ನಮ್ಮ ಮಮ್ಮಿ ಕೈಲಿ ಕೊಟ್ಟು ನನ್ನ ಬರ್ಡೇ ಟೈಮಲ್ಲಿ ಅವ್ಳಿಗೆ ಏನು ಇಷ್ಟ ಅದು ಕೊಡ್ಸು, ಅವ್ನು ನನ್ನ ಮಂತ್ ಸ್ಯಾಲ್ರಿ ಪೂರ್ತಿ. ನಮ್ಮ ಮಮ್ಮಿ ಹೇಳ್ತಾರೆ ನಿನಗೆ ಖರ್ಚಿಗೆ ಇಟ್ಕೊಳ್ಳೋ ಅಂತಾರೆ. ಅವಳಿಗೆ ಯಾರೂ ಬಾಯ್ ಫ್ರೆಂಡ್ ಇಲ್ಲ, ಅವಳಿಗೆ ಆ ಥರದ್ದು ಯಾರೂ ಫ್ರೆಂಡ್ಸ್ ಇಲ್ಲ, ನಾವು ಅವಳನ್ನ ಪ್ರೀತಿಸ್ಬೇಕು, ಆ ಪ್ರೀತಿ ನಾವು ಕೊಡಬೇಕು. ಪ್ರತಿಯೊಂದು ಹೆಣ್ಮಕ್ಳಿಗೂ ಒಂದು ಸಣ್ಣ ಗಿಫ್ಟ್ ಕೊಟ್ಟಾಗ, ಅವ್ರು ಏನೇ ದುಡಿಲಿ, ಅವ್ರು ಲ್ಯಾಕ್ಸ್ ಟುಗೆದರೇ ದುಡಿತಾ ಇರಲಿ, ಅವ್ರಿಗೆ ಒಂದು ಚಿಕ್ಕದೊಂದು ಗಿಫ್ಟ್ ಕೊಟ್ಟಾಗ ಹೆಣ್ಮಕ್ಳು ತುಂಬ ಖುಷಿ ಪಡ್ತಾರೆ. ಆ ಖುಷಿ ಅವಳ ಮುಖದಲ್ಲಿ ನಾವು ನೋಡಬೇಕು. ಈ ಥರ ಮನಸ್ಥಿತಿ ಹೊಂದಿರುವಂಥ ಹುಡುಗ ಅದು. ನಿಜವಾಗ್ಲೂ ನನ್ನ ತಮ್ಮನ ಪಡೆದಿರೋದು, ನನ್ನ ಅಪ್ಪ ಅಮ್ಮನ ಪಡೆದಿರೋದು ನನಗೂ ನಾನು ಪುಣ್ಯ ಮಾಡಿದ್ದೆ. ಯಾಕಂದರೆ ಇಂಡಸ್ಟ್ರಿ ಅಂತ ಬಂದಾಗ ಹಿಂದೇಟಾಗ್ತಾರೆ ಪ್ರತಿಯೊಬ್ಬರು. ನಮ್ಮ ಮನೇಲಿ ಸಪೋರ್ಟ್ ಮಾಡ್ತಾರೆ. ಅಂದರೆ ಸ್ಟಾರ್ಟಿಂಗಲ್ಲಿ ಅಫ್ಕೋರ್ಸ್ ಅಪೋಸ್ ಇತ್ತು, ಭಯ ಇತ್ತು ಅವ್ರಿಗೆ ಹೆಂಗಿರುತ್ತೆ ಏನೋ ಅಂತ. ಬಟ್ ನಾನು ಇಲ್ಲಿಗೆ ಬಂದು ನಿಂತ್ಕೊಂಡ್ಮೇಲೆ ಅದರಲ್ಲಿ ನೀನು ಸಾಧಿಸ್ಬೇಕು, ನಿನ್ನನ್ನು ಸ್ಟಾರಾಗಿ ನಾವು ನೋಡಬೇಕು ಅನ್ನೋದು ನನ್ನ ಅಪ್ಪ ಅಮ್ಮ ನನ್ನ ತಮ್ಮನ ಆಸೆ. ಅದನ್ನು ನಾನು ಪ್ರೂವ್ ಮಾಡಬೇಕು, ಮಾಡ್ಕೊತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ಅದಕ್ಕೆ ಆ ಚಾಮುಂಡೇಶ್ವರಿ ಕೃಪೆ ಇರಬೇಕು.
ಎಸ್, ಬಾಯ್ ಫ್ರೆಂಡ್ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀರಿ. ಬಾಯ್ ಫ್ರೆಂಡ್ ಇಲ್ಲ ಅಂತಾರೆ ನಮ್ಮ ಮನೇಲಿ ಹೇಗೆ ಅಂತ. ತುಂಬ ಒಂದು ಪೇರು ಸಖತ್ತಾಗಿ ವರ್ಕೌಟ್ ಆಗ್ತಾ ಇತ್ತು ಬಿಗ್ ಬಾಸ್ ಮನೆ, ನಿಮ್ಮದು ಧರ್ಮ ಅವ್ರದ್ದು. ಏನಾಯಿತು ಮಿಡ್ಲಲ್ಲಿ ಇಬ್ಬರು ಕಿತ್ತಾಡ್ಕೊಂಡ್ರಿ ಒಂದು ಸಾರಿ, ನಾಮಿನೇಟ್ ವಿಷಯಕ್ಕೆ ಇಬ್ಬರು ಮಧ್ಯೆ ಕಿರಿಕಾಯಿತು. ಧರ್ಮ ಅವ್ರನ್ನೇನಾದ್ರು ಮಿಸ್ ಮಾಡ್ಕೋತಿದ್ದೀರಾ ಈಗ?
ಅಫ್ಕೋರ್ಸ್ ಹೌದು, ಮಿಸ್ ಮಾಡ್ಕೊಳ್ತೀನಿ. ಯಾಕೆಂದರೆ ದಿನ ಬೆಳಗ್ಗೆ ಎದ್ದು ಗುಡ್ ಮಾರ್ನಿಂಗ್ ಅಂತ ಎದ್ದಾಗಿಂದ ಗುಡ್ ನೈಟ್ ಅನ್ನೋವರೆಗೂ ಒಟ್ಟಿಗೆ ಮಾತಾಡ್ಕೊಂಡು ಇರ್ತಾ ಇದ್ವಿ.
ಒಂದು ಟಾಸ್ಕ್ ಅಂತ ಬಂದಾಗಲೂ ಅವ್ರಿಗೆ ನಾನು ಆಲ್ the best ಹೇಳ್ತಿದ್ದೆ, ನಂಗೆ ಅವರು ವಿಶ್ ಮಾಡ್ತಾಯಿದ್ರು. ಒಂದು ಊಟನೂ ಅಷ್ಟೇ, ಅವ್ರು ನನ್ನನ್ನು ಬಿಟ್ಟು ಮಾಡ್ತಿರ್ಲಿಲ್ಲ, ನಾನು ಅವ್ರನ್ನ ಬಿಟ್ಟು ಮಾಡ್ತಾ ಇರಲಿಲ್ಲ. ಈ ಒಂದು ಅವ್ ಅವರೊಬ್ರ ಜೊತೆನೇ ಅಲ್ಲ, ಅವರು ತ್ರಿವಿಕ್ರಮ್, ಭವ್ಯ, ಚೈತ್ರ ಇವರೊಟ್ಟಿಗೆ ಜಾಸ್ತಿ ಇರ್ತಾ ಇದ್ದೆ ನಾನು ಈ ಒಂದು ರೀಸೆಂಟ್ ಡೇಸ್ಗಳಲ್ಲಿ. ಈಗ ಆಚೆ ಬಂದಮೇಲೆ ಅವ್ರನ್ನ ಯಾರೂ ನೋಡೋಕ್ಕಿರಲಿ, ಮಾತಾಡ್ಸೋದಕ್ಕೂ ಆಗಲ್ಲ, ನೋಡೋದಕ್ಕೂ ಆಗಲ್ಲ. ಈಗ ಅವ್ರನ್ನ ಟಿ ವಿನಲ್ಲಿ ನೋಡ್ಬೇಕು, ಅವ್ರು ಏನು ಮಾಡ್ತಿದ್ದಾರೆ ಅಂತ ಅನ್ನೋದು. ನಾನು ಅಲ್ಲಿ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಎನಿವೇಸ್ ಅವ್ರಿಗೆ ನಾನು ವಿಶ್ ಮಾಡ್ತೀನಿ, ಇಲ್ಲೇ ನಿಂತ್ಕೊಂಡು ಪ್ರೇಯರ್ಸ್ ಅವ್ರ ಜೊತೆ ಇರುತ್ತೆ, ಒಳ್ಳೇದಾಗಬೇಕು ಅವ್ರಿಗೆ.
ಎಸ್, ಇನ್ನೊಂದು ವಿಷಯದ ಬಗ್ಗೆ ಮಾತಾಡಲೇಬೇಕು. ಯಾಕಂತಂದರೆ ಲಾಯರ್ ಜಗದೀಶ್ ಅವರು ಇರೋಷ್ಟು ದಿನ ತುಂಬ ಜನಕ್ಕೆ ಕಾಟ ಕೊಟ್ಟರು ಅನ್ನೋ ಒಂದು ಒಂದು ಮಾತಿದೆ. anusha ಅವರಿಗೆ ಲಾಯರ್ ಜಗದೀಶ್ ಎಷ್ಟು ಕಾಟ ಕೊಟ್ಟರು?
To be honest, Jaggi sir ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಒಳಗಡೆ ನಾ ಅವರಿದ್ದಷ್ಟು ದಿನವೂ ನನ್ನನ್ನು ತುಂಬ ಕೇರ್ ಮಾಡಿದ್ದಾರೆ ಜಗ್ಗಿ ಸರು. ಎಲ್ಲೂ ನನ್ನನ್ನು ಬಿಟ್ಕೊಟ್ಟಿಲ್ಲ. ಇನ್ಫ್ಯಾಕ್ಟ್ ನಾನು ಎಲ್ಲೋ ಒಂದು ಕಡೆ ತಪ್ಪು ಮಾತಾಡಿದೆ ಅಥವಾ ನಾನು ತುಂಬ ಕುಗ್ಗಿದೆ ಯಾವ್ದಾದ್ರು ಒಂದು ಮೂಮೆಂಟಲ್ಲಿ ಅಂತ ಬಂದಾಗ ಒಂದು ಧೈರ್ಯ ಹೇಳಿದ್ದಾರೆ. ನಾನೇನಾದ್ರು ಒಂದು ಕೆಲವೊಮ್ಮೆ ಜಗಳ ಆಡ್ಬೇಕಾದ್ರೆ ಮಾತು ನಿಯಂತ್ರಣ ತಪ್ಪಿತು ಅಂತಂದಾಗ, Anusha, you have your own standards, ಹೊರಗಡೆ ನಿನಗೆ ಆದ ಒಂದು ಮರ್ಯಾದೆ ಇದೆ ಅಮ್ಮ, ಅದನ್ನು ಕಾಪಾಡ್ಕೋಬೇಕು, ಭಾಷೆ ಹಿಡಿತದಲ್ಲಿರಲಿ, ಯಾವುದೇ ಕಾರಣಕ್ಕೂ ಆ ಕಡೆ ಈ ಕಡೆ ಹೋಗಬಾರ್ದು ಅಂತ ಬುದ್ಧಿ ಹೇಳಿರೋದಿದೆ. ಅದನ್ನು ನಾನು ತಿಳ್ ತಿದ್ಕೊಂಡಿದ್ದೀನಿ, ಹೌದಲ್ಲ? Because ಆಚೆ ಜನ ನೋಡ್ತಾ ಇರ್ತಾರೆ, ಆ ಒಂದು ಕಾನ್ಷಿಯಸ್ ನಮಗಿರಬೇಕು. ಕೋಪ ಬಂದಾಗ ನಿಯಂತ್ರಣ ತಪ್ಪುತ್ತೆ ಸಮ್ಟೈಮ್ಸ್, ಅದು ಯಾರೇ ಆಗಲಿ ಅದು ಸಹಜ. ಅದು ಆ ಒಂದು ಮೂಮೆಂಟ್ನ ನಾನು ಕಂಟ್ರೋಲ್ ಮಾಡೋಕ್ಕೆ ಕಲ್ತಿದ್ದೆ ಜಗದೀಶ್ ಅವ್ರು ಹೇಳಿದ್ಮೇಲೆ. ಅಂದರೆ ಅಷ್ಟೊಂದು ಆರೋಗೆಂಟ್ ಏನಲ್ಲ ನಾನು, ನಾನು ನೋಡಿದ್ರೆ ಗೊತ್ತಾಗುತ್ತೆ ಪಾಪ ನಾನು. ಬಟ್ ಎಲ್ಲ ಒಂದೊಂದು ಕಡೆ ತುಂಬ ಟ್ರಿಗರ್ ಮಾಡಿದಾಗ, ತುಂಬ ನನಗೆ ವಾಂಟೆಡ್ಲಿ ಟಾರ್ಗೆಟ್ ಮಾಡಿದಾಗ ಬಂದ್ಬಿಡ್ತಿತ್ತು ಬಾಯಲ್ಲಿ, ಏನು ಹಂಗೆ ಮಾಡ್ತೀರಾ ಹಿಂಗೆ ಮಾಡ್ತೀರಾ ಅಂತೆಲ್ಲ.
ಅಲ್ಲ, ಒಂದ್ಸಾರಿ ಇಡೀ ಮನೆನೇ ಸೈಲೆಂಟ್ ಮಾಡಿಬಿಟ್ಟಿದ್ರಿ.
ಯಾವಾಗ
ಯಾವುದೋ ಒಂದು ನಿಮ್ಮನ್ನು ನಾಮಿನೇಟ್ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಯಾರ್ಯಾರು ಏನೆಲ್ಲ ನಾಮಿನೇಟ್ ಮಾಡಿದಾರಲ್ಲ, ಆ ಟೈಮಲ್ಲಿ anusha ಅವರಲ್ಲಿರುವಂತಹ ಒಬ್ಬ ಏನು ಅನ್ಬೋದು ಅದನ್ನು, ತುಂಬ ಕೋಪದ ಹುಡುಗಿ anusha ಅಂತಲೂ ಕರಿಬೋದು ಅನ್ನೋ ಅನ್ನೋರ್ ಮಟ್ಟಿಗೆ ನೀವು ತೋರಿಸ್ಕೊಳ್ತಾ ಇದ್ರಿ.
ನನಗೆ ಕೋಪ ಅನ್ನೋದಕ್ಕಿಂತ ಇದ್ದಿದ್ದನ್ನು ಇದ್ದಂಗೆ ಹೇಳೋ ಹುಡುಗಿ ನಾನು. ನನಗೀಗ ಈಗ ನೀವೇನೋ ಒಂದು ತಪ್ಪು ಮಾಡ್ತಿದ್ದೀರಾ ಅಥವಾ ನೀವು ಮಾಡ್ತಿರೋದು ನನಗೆ ಹರ್ಟ್ ಆಗ್ತಿದೆ ಅಂದರೆ I tell you on your face, ನೋಡಿ ನೀವು ಮಾಡ್ತಿರೋದು ನಂಗೆ ನೋವಾಗ್ತಿದೆ, ದಯವಿಟ್ಟು ಅದನ್ನು ಹಂಗೆ ಮಾಡಬೇಡಿ ಅಂತೀನಿ. ಇಲ್ಲ ನೀವು ಕೊಟ್ಟಂಥ ರೀಸನ್ ನನಗೆ ಒಪ್ಕೊಳ್ಳೋಕ್ಕಾಗ್ತಿಲ್ಲ, ಅದು ಹಂಗಲ್ಲ, ನೀವು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀರ, ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ನೇರವಾಗಿ ಹೇಳ್ತೀನಿ. ಅದನ್ನು ಬಿಟ್ಬಿಟ್ಟು ನೀವು ಹಂಗೆ ಮಾಡಿದ್ಮೇಲೆ ಹಿಂದೆ ಹೋಗ್ಬಿಟ್ಟು ನೀವು ಹತ್ರ ಅನಿಸ್ಕೊಂಬಿಟ್ಟು ನಾನು ಹಿಂದೆ ಹೋಗ್ಬಿಟ್ಟು ನನ್ನನ್ನು ಯಾರೋ ಪ್ರೀತಿಸೋ ವ್ಯಕ್ತಿಗಳಿರ್ತಾರಲ್ಲ ಅವ್ರ ಹತ್ರ ಹೋಗ್ಬಿಟ್ಟು ನೋಡಿ ಅವ್ರು ನಂಗೆ ಹಿಂಗೆ ಮಾಡಿಬಿಟ್ರು, ನನಗೆ ಬೇಜಾರಾಯಿತು ಅಂತ ಹೇಳ್ಕೊಂಡು ತಿರ್ಗಕ್ಕೆ ನನ್ನ ಕೈಲಾಗಲ್ಲ. ನೀವು ನನಗೆ ಹರ್ಟ್ ಮಾಡಿದ್ರೆ ನಾನು ನಿಮಗೆ ಹೇಳ್ತೀನಿ, ಅವ್ರು ನಂಗೆ ಹರ್ಟ್ ಮಾಡಿದ್ರೆ ನಾನು ಅವ್ರಿಗೆ ಹೇಳ್ತೀನಿ. ಸೊ ಅವ್ರು ಕೆಲವೊಂದು ಪಾಯಿಂಟ್ಸ್ಗಳನ್ನ ಕೊಟ್ಟಿದ್ದು ನನಗೆ ಇಷ್ಟು ಇಷ್ಟು ನನ್ಗೆ ಒಂದೊಂದು ಸಲ ನಾನು ನೀವು ನೋಡಿರ್ತೀರ, ಕೆಲವೊಮ್ಮೆ ರೀಸನ್ಸ್ ಕೊಟ್ಟಾಗ ಅದ್ರಲ್ಲಿ ನನಗೆ ಅನಿಸುತ್ತೆ, ಓಕೆ ನಾನು ಹಿಂಗೆ ಮಾಡಿದೆ ಅದನ್ನು ನಾನು ಸರಿ ಮಾಡ್ಕೋಬೇಕು ಅಂದಾಗ ನಾನು ಸುಮ್ಮನೆ ಇರ್ತೀನಿ, ಅದಕ್ಕೆ ವಾದ ಮಾಡೋಕ್ಕೆ ಹೋಗಲ್ಲ. ಇನ್ಫ್ಯಾಕ್ಟ್ ಮಂಜು ಅವರು ಬಂದ್ಬಿಟ್ಟು ಕಳಪೆಗೆ ಅಂತ ಒಂದಷ್ಟು ರೀಸನ್ಸ್ನ ಕೊಡ್ತಾರೆ, ಯಾವ ಥರ ಅಂತಾರೆ, ಎಲ್ಲರೂ ಲಿವಿಂಗ್ ಏರಿಯಲ್ಲಿ ಕೂತಿರ್ತಾರೆ, ಅವ್ರು ಬರೋದು ಲೇಟ್ ಆಗುತ್ತೆ, ಬೇಗ ಬರಲ್ಲ ಅಂತ. ನನ್ನ ಪ್ರಾಬ್ಲಮ್ ಏನಂದರೆ, ನಾನು ವರ್ಕೌಟ್ ಮುಗಿಸ್ಕೊಂಡು ಬಂದು ಬ್ರೇಕ್ಫಾಸ್ಟ್ ಮಾಡಿ ಕೆಲವೊಂದು ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಇಲ್ಲದೆ ಕಸ ಗುಡಿಸ್ಬಿಟ್ಟು ಸ್ನಾನ ಮಾಡೋಕೆ ಹೋಗಿರ್ತೀನಲ್ಲ, ಅವಾಗಲೇ bigg boss voice ಇದು, bigg boss ಎಲ್ಲರೂ ಲಿವಿಂಗ್ ಏರಿಯಾಗೆ ಬನ್ನಿ ಅಂತಾರ. ನಾನು ಶೆಟ್ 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 ಅಂತ ಅರ್ಜೆಂಟ್ ಅರ್ಜೆಂಟಲ್ಲಿ ಡ್ರೆಸ್ ಹಾಕೊಂಡು ಇಲ್ಲಿ ಬಂದು ಕೂತ್ಕೊಳ್ಳೋ ಅಷ್ಟೊತ್ತಿಗೆ ಎಲ್ಲರೂ ಹಿಂಗೆ ಕೂತ್ಕೊಂಡು ನನ್ನ ಹಿಂಗೆ ಕೋಪದಲ್ಲಿ ನೋಡ್ತಾ ಇರ್ತಾರೆ.
ಶೆಟ್, ಅದೊಂದು ತಪ್ಪು ನಂದು ಒಂದೊಂದು ಸಲ. ಸೊ ಆ ರೀಸನ್ ಕೊಟ್ಟರು ಅವರು, ಅದನ್ನು ನಾನು ಅಕ್ಸೆಪ್ಟ್ ಮಾಡ್ಕೋಬೇಕು. ಕೆಲವೊಂದು ಅಕ್ಸೆಪ್ಟಬಲ್ ರೀಸನ್ ಇದ್ದಾಗ ನಾನು ವಾದ ಮಾಡೋಕ್ಕೋಗಲ್ಲ. ಇನ್ನೊಂದು ಕೆಲವೊಂದು ರೀಸನ್ಸ್ ಕೊಡ್ತಾರೆ, ನೀನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ, ಅಲ್ಲಿ ನಾನು ಮಾಡಿರಲ್ಲ, that is blaming. ಆ ಬ್ಲೇಮ್ನ ನಾನು ಒಪ್ಕೊಳ್ಳಲ್ಲ, ಅವಾಗ ವಾದ ಮಾಡ್ತೀನಿ, ನನ್ನ ಸ್ಟ್ಯಾಂಡ್ ನಾನು ತೊಗೋತೀನಿ. ನೀವು ನೀವು ತಿಳ್ಕೊಂಡಿರೋ ತಪ್ಪು, I am not like that ಅಂತ ನಾನು ವಾದ ಮಾಡ್ತೀನಿ. ಸೊ ಆ ಥರ ಬಿಟ್ಟರೆ ಅನ್ನೆಸೆಸರಿ ಹೋಗ್ಬಿಟ್ಟು ಅವ್ರು ಅಂದರು ಅಂತ ಜಗಳ ಆಡೋದು, ಅಟೆನ್ಷನ್ ಸೀಕ್ ಮಾಡೋಕ್ಕೋಸ್ಕರ ಕಿರ್ಚಾಡೋದು, ಕಿರ್ಚಾಡೋದೇ ಬಿಗ್ ಬಾಸ್ ಏನಲ್ಲ. ಆ್ಯಕ್ಚುಲಿ ನಾವು ಕ್ರಿಯೇಟಿವ್ ಆಗಿ
ಅಲ್ಲ, ನೀವು ಕಿರ್ಚಾಡೋದೇ ಬಿಗ್ ಬಾಸ್ ಅಲ್ಲ ಅಂತ ಹೇಳ್ತೀರಾ, ಬಟ್ ತುಂಬ ಜನ ಅದನ್ನೇ ಮಾಡ್ತಾರಲ್ಲಿ, ಅವರೇ ಉಳ್ಕೊಂಡಿದ್ದಾರೆ ಎಷ್ಟು ದಿವಸ ಅಂತ ಮಾತುಗಳು ಕೇಳಿ ಬರ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ.
ಇಲ್ಲ, ಅದನ್ನು ನಾನು ಒಪ್ಪಲ್ಲ. ಇವನ್ ಬಿಗ್ ಬಾಸ್ ಟೀಮು ಕೂಡ ಅವರೇನು ಕಿರ್ಚಾಡಿ ಜಗಳಾಡಿ ಅಂತ ಅವ್ರು ಹೇಳಿಲ್ಲ. ಏನು ಗೊತ್ತಾ, ಕಂಟ್ ಅಫ್ಕೋರ್ಸ್ ಇದು this is ಒಂದು ಎಂಟರ್ಟೈನ್ಮೆಂಟ್ ಶೋ ಅಂತ ಬಂದಾಗ, ಒಂದು ಎಂಟರ್ಟೈನ್ಮೆಂಟ್ ಚಾನಲಲ್ಲಿ ಒಂದು ಶೋ ಬರ್ತಾ ಇದೆ ಅಂತಂದಾಗ ಅದಕ್ಕೆ ಆದ ಒಂದು ಕಂಟೆಂಟ್ನ ಕೊಡಬೇಕಾಗುತ್ತೆ. ಅದನ್ನು ನಾನು ಒಪ್ಕೋತೀನಿ. ಎಂಟರ್ಟೈನಿಂಗ್ ಆಗಿರಬೇಕು, ಜನ ಇಷ್ಟಪಡಬೇಕು, ಜನ ಕ್ಯೂರಿಯಾಸಿಟಿಯಿಂದ ಕಾಯಬೇಕು, ಇವತ್ತೇನು ಮಾಡ್ತಾರೆ, ಏನಾದ್ರು ಒಂದು ಕ್ರಿಯೇಟಿವ್ ಆಗಿರಬೇಕೇ ಹೊರತು ನೀವು ಕಿರ್ಚಾಡಿ ಕೂಗಾಡಿ ಬಡ್ದಾಡಿ ಅಂತ ಬಿಗ್ ಬಾಸು ಹೇಳಲ್ಲ. ಇನ್ಫ್ಯಾಕ್ಟ್ ಜಗಳನ ಸ್ಟಾಪ್ ಮಾಡಿಸ್ತಾರೆ, ಸದ್ದು ಕೂತ್ಕೊಳ್ಳಿ ಎಲ್ಲರೂ ಅಂತ ಹೇಳಿ, ಯಾಕೆ ಜಗಳ ಆಡ್ತಿದ್ದೀರಾ ಸಮಾಧಾನ ಮಾಡ್ಕೊಳ್ಳಿ ಅಂತ ಬಿಗ್ ಬಾಸೇ ಹೇಳ್ತಾರೆ. ಬಿಟ್ಟರೆ ನೀವು ಕೂಗಾಡಿ ಕಿರ್ಚಾಡಿ ಜಗಳ ಮಾಡಿ ಅಲ್ಲ. ಜನ ಏನು ಅದನ್ನು ಮೇ ಬಿ ತಪ್ಪು ತಿಳುವಳಿಕೆ ಅದು. ಜಗಳ ಆಡಿದ ತಕ್ಷಣ ನಾನು ನಿಮ್ಮ ಮನೇಲಿ ಉಳ್ಕೊತೀನಿ, no, it is wrong assumption. ನನ್ನ ಪ್ರಕಾರ ನೀವೇನಾದ್ರು ಎಂಟರ್ಟೈನ್ಮೆಂಟ್ ಕಂಟೆಂಟ್ ಕೊಡಿ. ಎಕ್ಸಾಂಪಲ್ ಜಗದೀಶ್ ಅವರು ಎಷ್ಟು ಖುಷಿ ಖುಷಿಯಾಗಿ ಓಡಾಡ್ಕೊಂಡು ಕರ್ನಾಟಕ ಕ್ರಶ್ ಅಂತ ಅನ್ಸ್ಕೊಂಡಿದ್ದಾರೆ ಅಂತಂದರೆ that's not a easy thing. ಅದ್ರಲ್ಲಿ ಅವ್ರದ್ದು ಏನೋ ಒಂದು ಅವ್ರದ್ದೇ ಆದ ರೀತಿನಲ್ಲಿ ಅವ್ರ ಜನಕ್ಕೆ ಎಂಟರ್ಟೈನ್ ಮಾಡಿರೋದಕ್ಕೆ ತಾನೇ ಕ್ರಶ್ ಆಫ್ ಕರ್ನಾಟಕ ಅಂತ ಒಂದು ಟೈಟಲ್ ಕೊಡೋಕ್ಕೆ ಸಾಧ್ಯ. ಬರೀ ಜಗಳ ಆಡ್ಕೊಂಡೇ ಇರ್ತೀನಿ ಅನ್ನೋದಾಗಿದ್ರೆ ಅವರು ಜಗಳ ಆಡ್ಕೊಂಡೇ ಇರ್ಬೋದಾಗಿತ್ತಲ್ಲ, ಅವ್ರು ಜಗಳ ಆಡೋದ್ರಲ್ಲೂ ಎಕ್ಸ್ಪರ್ಟ್ ಇದ್ದಾರೆ, ಜಗಳ ಆಡ್ಕೊಂಡೆ ಫೈನಲ್ಸ್ವರೆಗೂ ಬರ್ಬೋದಾಗಿತ್ತಲ್ಲ, ಯಾಕೆ ಬರಲಿಲ್ಲ? ಸೊ ಎಂಟರ್ಟೈನ್ಮೆಂಟ್ ಚಾನಲ್ ಅಂತ ಬಂದಾಗ ನಿಮ್ಮದೇ ಆದ own personality, it's a personalities game. ನಿಮ್ಮ ಪರ್ಸ್ನಾಲಿಟಿಯಲ್ಲಿ ನೀವು ಜನಕ್ಕೆ ಏನು ಎಂಟರ್ಟೈನ್ಮೆಂಟ್ ಕೊಡ್ತೀರಾ, ನಿಮ್ಮಿಂದ ಜನಕ್ಕೆ ಏನು ಸಿಗುತ್ತೆ, ಆ ನಿರೀಕ್ಷೆಯಲ್ಲಿ ಜನ ಇರ್ತಾರೆ ಹೊರತು ನೀವು ಜಗಳ ಆಡಿಕೊಂಡು ಬಿಗ್ ಬಾಸಲ್ಲಿ ಇರಿ ಅಂತ ಯಾರೂ ಹೇಳಿಲ್ಲ.
ಈ ಇನ್ನೊಂದು ಮೇನ್ ವಿಷಯಕ್ಕೆ ಬರಬೇಕು. ಸುದೀಪ್ ಸರ್ ಇರೋವರೆಗೂ ಕೂಡ ತುಂಬ ಸಪೋರ್ಟ್ ಮಾಡಿದ್ರು ನಿಮಗೆ, ಚಪಾತಿ anusha ಅಂತ ಕರೀತಾ ಇದ್ರು. <laughs> ಸುದೀಪ್ ಸರ್ ಬಗ್ಗೆ ಏನು ಹೇಳ್ತೀರಾ? ಅಂದರೆ ತಪ್ಪು ಮಾಡಿದಾಗ ಕಿವಿ ಹಿಂಡೋದು, ಚೆನ್ನಾಗಿ ಆಡಿದಾಗ ತುಂಬ ಸಪೋರ್ಟಿವ್ ಆಗಿರೋದು. ಬಿಗ್ ಬಾಸ್ ಶೋ ನಡೆಸೋದು ಅಷ್ಟು ಸುಲಭ ಅಲ್ಲ, ಲಕ್ಷಾಂತರ ಕೋಟ್ಯಾಂತರ ಜನ ನೋಡ್ತಾ ಇರ್ತಾರೆ. ಸುದೀಪ್ ಸರ್ ಅವ್ರ ಬಗ್ಗೆ ಹೇಳೋದಾದರೆ, ನಿಮ್ಮನ್ನು ಚಪಾತಿ ಅಂತ ಪ್ರೀತಿಯಿಂದ ಕರೀತಾ ಇದ್ರು, ಚಪಾತಿ anusha ಅಂತ.
ನನ್ನನ್ನು ಅಲ್ಲ ಕರೀತಾ ಇದ್ದಿದ್ದು, but S, Sudeep sir ಅಂತ ಬಂದಾಗ is such a gentleman. Attitude ಅಂತ ಬಂದಾಗ ವಾವ್, ಅಂದರೆ it's a good attitude, good attitude. ಅದನ್ನು ಕ್ಯಾರಿ ಮಾಡೋ ರೀತಿ ಇದೆಯಲ್ಲ, ಫ್ಯಾಂಟಾಸ್ಟಿಕ್ ಅಂತಲೇ ಹೇಳ್ಬೋದು. ಒಂದು ಅಟೈರಿಂದ ಹಿಡಿದು ಅವ್ರು ಹೆಡ್ ಟು ಟೋವರೆಗೂ ಆ ಒಂದು ಆ ಫಿಟ್ನೆಸ್ ಇರ್ಬೋದು, ಅವ್ರು ನಿಂತ್ಕೊಳ್ಳೋ ಒಂದು ಸ್ಟೈಲ್ ಇರ್ಬೋದು, ಮಾತಾಡೋ ಒಂದು ಗತ್ತಿರ್ಬೋದು, it's extraordinary. ಅದು ಎಲ್ಲರ ಕೈಲೂ ಸಾಧ್ಯ ಇಲ್ಲ. ಆ ಒಂದು ಕ್ಯಾರಿ ಅಂದರೆ ಪ್ರತಿಯೊಂದು ಆ್ಯಟಿಟ್ಯೂಡು ಕೆಲವ್ರಿಗೆ ಮಾತ್ರ ಮಾಡೋಕ್ಕೆ ಸಾಧ್ಯ.
ಸುದೀಪ್ ಸರ್ ಆ್ಯಟಿಟ್ಯೂಡ್ನ ಯಾರೂ ಕಾಪಿ ಮಾಡೋಕ್ಕಾಗಲ್ಲ. ಅವ್ರ ಮಾತಿನ ಒಂದು ಸ್ಟೈಲ್ನ ಯಾ ಯಾರು ಮಾ ಅಂದರೆ ಕಾಪಿನೇ ಮಾಡೋಕ್ಕಾಗದೇ ಇರೋವಂಥ ಒಂದು ಆ್ಯಟಿಟ್ಯೂಡ್, ತಪ್ಪು ಕಂಡಿಡಿಯೋಕ್ಕೆ ಆಗದೆ ಇರೋವಂಥ ಮಾತುಗಳು, ಮಾತಲ್ಲಿ ಒಂದು ವೆಯ್ಟೇಜ್ ಇರುತ್ತೆ, ಅವ್ರು ಕೊಡುವಂಥ ತೀರ್ಮಾನಗಳಲ್ಲಿ ಒಂದು ನ್ಯಾಯ ಇರುತ್ತೆ, ಅವ್ರು ಮಾಡುವಂಥ ಕಾಮಿಡಿನಲ್ಲಿ ಒಂದು ಅರ್ಥ ಇರುತ್ತೆ. ಸೊ ಯಾರಿಗೂ ಅನ್ವಾಂಟೆಡಾಗಿ ಟೀಸ್ ಮಾಡಲ್ಲ, ಅನ್ವಾಂಟೆಡಾಗಿ ಹರ್ಟ್ ಮಾಡಲ್ಲ. ಪ್ರತಿಯೊಂದು ಮಾತು, ಪ್ರತಿಯೊಂದು ಕೊಡುವಂಥ ಜಡ್ಜ್ಮೆಂಟಲ್ ರೀಸನ್ಗೆ ತುಂಬ ವ್ಯಾಲಿಡ್ ಪಾಯಿಂಟ್ಸ್ ಇರುತ್ತೆ. ಅದು ಅವ್ರ ಕೈಲೇ ಅನಿಸುತ್ತೆ ಸಾಧ್ಯ ಆಗೋದು ಮಾತಾಡೋಕ್ಕೆ. ಆ ಬಿಗ್ ಬಾಸ್ ಶೋನ ಸುದೀಪ್ ಸರ್ ಬಿಟ್ಟರೆ ಬೇರೆ ಯಾರ ಕೈಲೂ ಅಷ್ಟು ತೂಕವಾಗಿ ಹ್ಯಾಂಡಲ್ ಮಾಡೋಕ್ಕಾಗುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಸುದೀಪ್ ಸರ್ ನನಗೆ ತುಂಬ ಪರ್ಸ್ನಲಿ ತುಂಬ ಇಷ್ಟ ಆದರು. ಯಾಕಂದರೆ ಆ ಎಪಿಸೋಡ್ಸ್ ನಡೀತಿರ್ಬೇಕಾದ್ರೆ ನಾವು ಅಟ್ಲೀಸ್ಟ್ ಒಂದು ನಾಲ್ಕು ಅವರ್ ಮಾತಾಡಿರ್ತೀವಿ. ಟೂ ಅವರ್ಸ್ ಏನು ಟೆಲಿಕಾಸ್ಟ್ ಆದ್ರೂ ಒಂದು ನಾಲ್ಕು ಅವರ್ ಮಾತಾಡಿರ್ತಾರೆ, ನಾಲ್ಕು ಅವರು ನಿಂತಿರ್ತಾರೆ.
ಎಸ್, ಅಷ್ಟು ಈಸಿ ಅಲ್ಲ.
ಅದು ತುಂಬ ಅದಷ್ಟು ಈಸಿನೇ ಅಲ್ಲ, ನಮಗೆ ಕೂತ್ಕೊಳ್ಳೋಕ್ಕೆ ಆಗಲ್ಲ. ಹಿಂಗೆ ಕೂತ್ಕೊಂಡು ಹಿಂಗೆ ನೋಡ್ತಾ ಇದ್ರೇ ನಮಗೆ ಸುಸ್ತಾಗ್ತಿರುತ್ತೆ, ಕಣ್ಣಿಂಗೆ ಅಂತ ಇರುತ್ತೆ. ಇಷ್ಟೆಲ್ಲ ಆಗ್ತಿರೋರು ನಿಂತ್ಕೊಂಡು ಆ ಒಂದು ಜವಾಬ್ದಾರಿ ನಿಭಾಯಿಸೋದು, ಆ್ಯಂಡ್ ಯಾರ ಮನ್ಸಿಗೂ ನೋವು ಮಾಡಲ್ಲ ಅವರು. ತಿಳುವಳಿಕೆ ಹೇಳ್ತಾರೆ, ಅದನ್ನು ನಾವು ಸರಿಯಾದ ರೀತಿನಲ್ಲಿ ಅರ್ಥ ಮಾಡ್ಕೋಬೇಕು. ಆ್ಯಂಡ್ ಹಿಂಟ್ಸ್ ಕೊಡ್ತಾರೆ, ಆ ಕೊಡೋ ಹಿಂಟ್ಸ್ ಎಷ್ಟು ಕ್ಲಿಯರ್ ಆಗಿರುತ್ತೆ, ಆ ಕ್ಲೂಸ್ಗಳು, ಅದನ್ನು ನಾವು ಅರ್ಥ ಮಾಡಿಕೊಂಡು, ಅಂದರೆ ಅದನ್ನು ಡೈರೆಕ್ಟಾಗಿ ಹೇಳಲ್ಲ. ಡೈರೆಕ್ಟಾಗಿ ಹೇಳಿದ್ರೆ ಅದು ಬಿಗ್ ಬಾಸ್ ಆಟನೇ ಅಲ್ಲ. ನಿನಗೆಲ್ಲ ಕ್ಲೂ I mean ಎಲ್ಲನೂ ಹೇಳ್ಬಿಟ್ಟು ಆಟ ಆಡ್ಸೋಕ್ಕಾಗಲ್ಲ. ಕೆಲವೊಂದು ಹಿಂಟ್ಸ್ನ, ಐಡಿಯಾಸ್ನ ಕೊಡ್ತಾರೆ. ನೀವು ಹಿಂಗಿದ್ದೆ wake up, this is the thing, ಹಿಂಗೆ ಹೋಗ್ತಿದೆ ಹೊರಗಡೆ, ಮೇನ್ ಅದನ್ನು ಕಲ್ತು ಎಚ್ಚರ ವಹಿಸ್ಕೊಂಡು ಅದನ್ನು ಫಾಲೋ ಅಪ್ ಮಾಡಿ ಅಂತ ಅಂದ್ಬಿಟ್ಟು ಅದನ್ನು ಯಾವುದೋ ಒಂದು ಹಿಂಟ್ ಮೂಲಕ ಅರ್ಥ ಮಾಡಿಸಿರ್ತಾರೆ. ಅದನ್ನು ಅರ್ಥ ಮಾಡ್ಕೊಳ್ಳೋ ಕೇಪಬಿಲಿಟಿ ನಮ್ಮಲ್ಲಿದ್ದು ನಾವು ಅದನ್ನು ಚೇಂಜಸ್ ತೊಗೋಬೇಕು. ಸೀರಿಯಸ್ಲಿ ಆ ಒಂದು ಮಾತು ಸುದೀಪ್ ಸರ್ ಕೈಲಿ ಮಾತ್ರ ಸಾಧ್ಯ ಅನಿಸುತ್ತೆ. ಆಮೇಲೆ ಅವ್ರ ಪಕ್ಕ ಅಲ್ಲಿ ನಿಂತ್ಕೊಂಡಿದ್ದಾಗಲೂ ಅಷ್ಟೇ, ಫಸ್ಟ್ ಟೈಮ್ ನಾನು ಎರಡು ಸಲ ಎಂಟ್ರಿ ಆಗ್ಬೇಕಾದ್ರೆ ಎಕ್ಸಿಟ್ ಆಗಬೇಕಾದ್ರೆ ನಿಜವಾಗ್ಲೂ ನನಗೆ ತುಂಬ ಇಷ್ಟ ಆದರು ಸುದೀಪ್ ಸರ್ ಪರ್ಸ್ನಲಿ.
ಹೀಗೆ ಶೋ ನಡಿಬೇಕಾದ್ರೆ ನೀವು ಬಿಗ್ ಬಾಸ್ ಮನೇಲಿ ಇರ್ತೀರಾ, ಯಾರೂ ಊಹೆ ಮಾಡ್ಕೊಳ್ಳೋಕ್ಕಾಗಲ್ಲ, ಒಂದು ಕೆಟ್ಟ ಸುದ್ದಿ ಬರುತ್ತೆ, ಸುದೀಪ್ ಅವರ ತಾಯಿಯವರು ನಿಧನರಾಗ್ತಾರೆ. ಆ ಟೈಮಲ್ಲಿ ಸುದೀಪ್ ಸರ್ನ ನೋಡೋದಕ್ಕೆ ಯಾರ ಕೈಲೂ ಕೂಡ ಆಗಿರಲಿಲ್ಲ. ಹಾಗಾದ್ರೂ ಸ್ಟೇಜ್ ಮೇಲೆ ಬಂದ್ಬಿಟ್ಟು ನಿಮ್ಗೆಲ್ಲರಿಗೂ ಕೂಡ ಮಾತನಾಡ್ತಾರೆ. ಆ ಟೈಮಲ್ಲಿ ನಿಮ್ಮ ಮನಸ್ಥಿತಿ ಹೇಗಿತ್ತು ಬಿಗ್ ಬಾಸ್ ಮನೇಲಿ?
ಅವ್ರಿಗೆ ಗೌರವವಾಗಿ ಒಂದು ನಂದು ನಮಸ್ತೀನಿ ಗೌರವಾನ್ವಿತವಾಗಿ ಆ ಒಂದು ಮೂಮೆಂಟಲ್ಲಿ ಅವ್ರು ಬಂದು ಅವ್ರ ಕರ್ತವ್ಯನ ನಿಭಾಯಿಸೋದಕ್ಕೆ. It's that that is not easy thing, because ತಾಯಿ ಅನ್ನೋದೇ ಒಂದು ಒಂದು ಬಿಗ್ ಎಮೋಷನ್. ಪಡ್ಕೊಳ್ಳೋಕ್ಕಾಗದೇ ಇರೋದು, ರೀಪ್ಲೇಸ್ ಮಾಡೋಕ್ಕಾಗದೇ ಇರೋ ಏಕೈಕ ಜೀವ ಪ್ರಪಂಚದಲ್ಲಿ ಅಂದರೆ ಅದು ತಾಯಿ. ಅದನ್ನು ಕಳ್ಕೊಂಡ್ರೆ ಜೀವನದಲ್ಲಿ ಏನಿದೆ ಅಂತ ಅನ್ನೋದಂತೂ ನನಗಂತೂ ಗೊತ್ತಿಲ್ಲ. Because ಆ ವಿಷಯದಲ್ಲಿ ನಾನು ಸಿಕ್ಕಾಪಟ್ಟೆ, ನನ್ನ ಕೈಲಂತೂ ಆಗಲ್ಲ. ಅಪ್ಪ ಅಮ್ಮ ನೋ, ಅದನ್ನು ರೀಪ್ಲೇಸ್ ಮಾಡೋಕ್ಕಾಗ್ದಿರೋಂಥ ಒಂದು ಶಕ್ತಿ, ಕಣ್ಮುಂದೆ ಕಾಣಿಸೋವಂಥ ಒಂದು ದೇವರು ಅಮ್ಮ. ಅವ್ರನ್ನ ಕಳ್ಕೊಳೋದು ಮೈ ಗಾಡ್, that imagine ಮಾಡೋಕ್ಕಾಗದೇ ಇರೋವಂಥದ್ದೊಂದು ತುಂಬ ಸಂಕಟ ಆಗುತ್ತೆ ಆ ವಿಷಯ ಕೇಳಿದಾಗ. ಯೋಗರಾಜ್ ಭಟ್ ಅವ್ರು ಬಂದು ಹೇಳ್ತಾರೆ ಹಿಂಗಾಗಿತ್ತು, ಅದಕ್ಕಾಗಿ ಅವರು ಇವತ್ತು ಬರೋಕ್ಕಾಗಲಿಲ್ಲ, ಶೂಟ್ ಮಾಡೋಕ್ಕಾಗಲಿಲ್ಲ ಅಂತಂದಾಗ ತುಂಬ ಸಂಕಟ ಆಗುತ್ತೆ, ಕಳವಳ ಆಗುತ್ತೆ. ಆ್ಯಂಡ್ ನಾನು ಕೂಡ ಬಿಗ್ ಬಾಸ್ ಮನೆಯೊಳಗಿದ್ದೀನಿ, ಹೊರಗಡೆ ಏನಾಗ್ತಿದೆ ಅಂತ ಗೊತ್ತಿಲ್ಲ. ನನ್ನ ಜೀವನದಲ್ಲಿ ಒಂದು ನಡೆದಿರೋ ಘಟನೆ ಏನಂತಂದರೆ, ಆ ಅವತ್ತು ನಂಗೆ ಸಿಕ್ಕಾಪಟ್ಟೆ ಯಾಕೆ ಎಮೋಷ್ನಲ್ ಆದೆ ಅಂತಂದರೆ, ಕೋವಿಡ್ ಟೈಮಲ್ಲಿ, ಸೆಕೆಂಡ್ ಕೋವಿಡ್, ನಮ್ಮ ಮಮ್ಮಿ ಹಾಸ್ಪಿಟಲೈಸ್ ಆಗ್ತಾರೆ. ಅಂದರೆ ಯಾರಿಗೂ ನಾವೆಲ್ಲೂ ಆಚೆ ಹೋಗಿಲ್ಲ, ಏನೂ ಮಾಡಿಲ್ಲ, ಎಲ್ಲರೂ ಮನೆಯೊಳಗೆ ಇರ್ತೀವಿ. ನಾನೊಬ್ಳು ಬಿಟ್ಟು ನಮ್ಮ ಮನೆ ಮೂರು ಜನಕ್ಕೂ ಪಾಸಿಟಿವ್, ಡ್ಯಾಡಿಗೆ, ನನ್ನ ತಮ್ಮಂಗೆ, ಮಮ್ಮಿಗೆ. But mummy saturation level low ಆಗ್ತಾಯಿದೆ. ನಾನು ಸಿಕ್ಕಾಪಟ್ಟೆ ಫುಡ್ಡಿ. ಆ ಟೈಮಲ್ಲಿ ನೀರು ಕುಡಿಯೋಕ್ಕೂ ನನ್ನ ಕೈಲಿ ಆಗ್ತಿಲ್ಲ, ಒಂದು ತುತ್ತು ಊಟನೂ ಹೋಗ್ತಾ ಇಲ್ಲ. ಆ್ಯಂಡ್ ಮೂರು ಜನ ಡಿಫ್ರೆಂಟ್ ರೂಮಲ್ಲಿದ್ದಾರೆ, ನಾನು ಅವ್ರಿಗೆಲ್ರಿಗೂ ನೋಡ್ಕೊತಾ ಇದ್ದೆ. ಬಟ್ ಮಮ್ಮಿ ಸ್ಯಾಚುರೇಷನ್ ಹೋಗ್ತಾ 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 ಸೆವೆಂಟಿಗೆ, ಸಿಕ್ಸ್ಟಿ ನೈನ್ಗೆ ಹಿಂಗೆ ಬರ್ತಾಯಿದೆ. ನಮಗೆ ಭಯ ಆಗ್ತಾಯಿದೆ. ಆ್ಯಂಡ್ ಸಿಚುಯೇಷನ್ ನಿಮಗೆ ಗೊತ್ತಿತ್ತು, ಸೆಕೆಂಡ್ ಲಾಕ್ಡೌನ್ ಅಂತೂ it was horrible. ಆ ಒಂದು ಮೂಮೆಂಟಲ್ಲಿ ಹಾಸ್ಪಿಟಲ್ ಸಿಗ್ತಾ ಇಲ್ಲ ನಮಗೆಲ್ಲ. ಅವತ್ತು ಬಂದಿದ್ದು ನನ್ನ ತಮ್ಮ. ನನ್ನ ತಮ್ಮ ಸೀರಿಯಸ್ಲಿ ಅವನು ಅಷ್ಟು ಚಿಕ್ಕ ಹುಡುಗ ಆದ್ರೂ ಅವನಿಗೆ ನಿಜವಾಗ್ಲೂ ಅವನಿಗಿರೋ ಅಂಥ ಫ್ರೆಂಡ್ಸು, ಎಲ್ಲರೂ ಹೇಳ್ಬೋದು ಫ್ರೆಂಡ್ಸಿಂದ ಹಂಗಾಗ್ತಾರೆ ಹಿಂಗಾಗ್ತಾರೆ ಅಂತ. ನನ್ನ ತಮ್ಮಂಗಿರೋವಂಥ ಫ್ರೆಂಡ್ಸು ಅವತ್ತು ನಮ್ಮ ಮಮ್ಮಿ ಜೀವ ಉಳಿಯೋಕ್ಕೆ ಸಾಧ್ಯ ಆಯಿತು. ಆ ಒಂದು ಹಾಸ್ಪಿಟಲ್ ಟಕ್ ಅಂತ ತುಮಕೂರಿನಲ್ಲಿ ಇಮ್ಮಿಡಿಯೇಟಾಗಿ ಒಂದು ಹಾಸ್ಪಿಟಲಲ್ಲಿ ಒಂದು ಬೆಡ್ ಅರೇಂಜ್ ಮಾಡ್ತಾರೆ. ನಾವು ಅಡ್ಮಿಟ್ ಮಾಡ್ತೀವಿ, ನಮ್ಮನ್ನು ಬಿಡಲ್ಲ ಒಳಗಡೆ. ಅದು ಹೆಂಗಾಗ ಹೆಂಗಾಗಿರ್ಬೋದು ಆ ಒಂದು ಮೂಮೆಂಟ್ ನಮ್ಗೆ ಗೊತ್ತಾಗ್ತಿಲ್ಲ. ನಮ್ಮ ನಮ್ಮ ಒಂದು ಫ್ಯಾಮಿಲಿನಲ್ಲೇ ಒಬ್ಬರು ಆಗಲ್ಲ ಹೋಗ್ಬಿಡ್ತಾರೆ. ನಮ್ಗೆ ಇಲ್ಲಿ ನೋಡಿದ್ರೆ ಇಲ್ಲಿ ಇಷ್ಟು ಸೀರಿಯಸ್ ಇದೆ ಸಿಚುಯೇಷನ್ನು, ಆ ಇಂಜೆಕ್ಷನ್ ಅರೇಂಜ್ ಮಾಡಬೇಕು.
ಸಾಕಷ್ಟು ಭಯ ಆಯ್ತು ಎಲ್ಲರಿಗೂ ಸರಿನೇ.
ಸಿಕ್ಕಾಬಟ್ಟೆ ನಮ್ಮ ಅದೆಲ್ಲ ನೆನಪಾಗೋಯ್ತು ಆ ಮೂಮೆಂಟಲ್ಲಿ ನನಗೆ. ಬಿಗ್ ಬಾಸ್ ಮನೆಲ್ಲ ಸೋಫಾ ಮೇಲೆ ಕೂತಿದ್ದೀನಿ, ಆ ಮೂಮೆಂಟ್ ನನಗೆ ಕೈಕಾಲು ನಡುಗ್ತಾಯಿದೆ, ಸಂಕಟ ಆಗ್ತಿದೆ, ಎಲ್ಲ ನೆನಪಾಗ್ತಾಯಿದೆ. ಆ ಟೈಮಲ್ಲಿ ಅವ್ರನ್ನ ಉಳಿಸ್ಕೊಂಡು ಆಚೆ ಕರ್ಕೊಂಬಂದಿದ್ದು ನನ್ನ ತಮ್ಮ, ನನ್ನ ತಮ್ಮನ ಫ್ರೆಂಡ್ಸ್, ನಮ್ಮ ಮಮ್ಮಿನ. ಯಾಕಂದರೆ ಆವತ್ತು ಅವರು ಹಾಸ್ಪಿಟಲ್ ಬೆಡ್ ಅರೇಂಜ್ ಮಾಡಿರಲಿಲ್ಲ ಅಂದರೆ ಸಾಧ್ಯನೇ ಆಗ್ತಾಯಿರಲಿಲ್ಲ. ಲಕ್ಕಿಲಿ ದೇವ್ರು ನಮ್ಮ ಜೊತೇಲಿದ್ದರು, ನಮ್ಮ ಅಮ್ಮಂಗೆ ಏನೂ ಆಗಲಿಲ್ಲ, ಸೇಫಾಗಿ ನಾವು ಬಂದ್ವಿ ಅವತ್ತು ಹಾಸ್ಪಿಟಲಿಂದ. ಅದೆಲ್ಲ ನೆನಪಾಗೋಯ್ತು ನನಗೆ. ಹೊರಗೆ ಹೆಂಗಿದ್ದಾರೆ ನನ್ನ ಅಪ್ಪ ಅಮ್ಮ ಅನ್ನೋದು ನನಗೆ ಗೊತ್ತಾಗಲಿಲ್ಲ. ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಒಂದು ಮೆಸೇಜ್ ಕೊಡಿ ಮನೆಯಿಂದ, ಅವ್ರು ಆರಾಮಾಗಿದ್ದಾರಾ, ನನಗೆ ಅದೊಂದು ವಿಷಯ ಗೊತ್ತಾರೆ ನಾನಿಲ್ಲಿ ಆರಾಮಾಗಿ ಆಟ ಆಡ್ತೀನಿ ಅಂತ ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡ್ತಿದ್ದೆ. ಪುಣ್ಯಕ್ಕೆ ಒಂದು ಟಾಸ್ಕ್ ಬರುತ್ತೆ ನಮಗೆ, ಮನೆಯಿಂದ ಒಂದು ಸಂದೇಶ ಕೊಡು. ಆ ಅದು ಲೆಟರ್ ನೋಡಿದ ತಕ್ಷಣ ನಾನು ಇನ್ನಷ್ಟು ಸ್ಟ್ರಾಂಗ್ ಆಗ್ತೀನಿ. ಬಟ್ ಆ ಒಂದು ಮೂಮೆಂಟಲ್ಲಿ ಸುದೀಪ್ ಸರ್ಗೆ ನಾನು ತುಂಬ ಫೀಲ್ ಮಾಡಿಕೊಂಡೆ. ಸುದೀಪ್ ಸರ್ ಸೋ ಸಾರಿ, ಇದನ್ನು ಒಂದು ವಿಷಯ ಕೇಳಿಸ್ಕೊಂಡು ತುಂಬ ಸಂಕಟ ಆಗ್ತಿದೆ, ಆದಷ್ಟು ನಿಮ್ಗೆ ಅದು ತಡ್ಕೊಳ್ಳೋಂಥ ಶಕ್ತಿ ಕೊಡಲಿ ಅಂತ ನನ್ನ ದೇವ್ರ ಹತ್ರ ನಾನು ಪ್ರಾರ್ಥನೆ ಮಾಡಿದೆ ಅವತ್ತು. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಸುದೀಪ್ ಸರ್ಗೆ. ಆ ಒಂದು ಮೂಮೆಂಟ್ ಇಟ್ಕೊಂಡು ಅವ್ರ ಕರ್ತವ್ಯನ ನಿಭಾಯಿಸ್ಬೇಕು ಅಂತ ಮತ್ತೆ ಸ್ಟೇಜ್ ಮೇಲೆ ಬಂದ್ರಲ್ಲ. ಪದಗಳು
ಸ್ಪರ್ಧಿಗಳ ವಿಷಯಕ್ಕೆ ಬರ್ತೀನಿ ನಾನು. ಯಾರು ತುಂಬ ಫೇಕ್ ಅನ್ನಿಸ್ತಾರೆ, ಯಾರು ಮುಖವಾಡ ಆಡ್ಕೊಂಡು ಹಾಕೊಂಡು ಆಡ್ತಾ ಇದ್ದಾರಲ್ಲ ಅಂತ ಅನ್ಸುತ್ತೆ ನಿಮಗೆ? ಯಾರು ಗೆಲ್ಲಬೇಕು, ಟಾಪ್ ಫೈವ್ ಯಾರು ಇರಬೇಕು,
ಧರ್ಮ ಅವರಿರಲಿ, because ಅದು ಏನೋ ಒಂಥರ ಈಗ ಆಚೆ ಬಂದ್ಬಿಟ್ಟು ನಾನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅವ್ರನ್ನ. ಅವ್ರ ಆಟ ಆಡಿ ಅವರು ಗೆಲ್ಲಬೇಕು ಅನ್ನೋದು ನನ್ನ ಆಸೆ. ಗೆಲ್ಲೋ ಅಂಥ ಎಲ್ಲ ಅರ್ಹತೆಗಳು ಅವರಿಗಿದೆ, ಕ್ಯಾಲಿಬರ್ ಇದೆ. ಧರ್ಮ ಅವರು ಈ ಶೋನ ಗೆಲ್ಲಬೇಕು. ಆ್ಯಂಡ್ ಟಾಪ್ ಫೈವ್ನಲ್ಲಿ ತ್ರಿವಿಕ್ರಮ್, ಭವ್ಯ, ಚೈತ್ರ ಇವ್ರುಗಳಿರಲಿ ಅಂತ ನಾನು ಆಸೆ ಪಡ್ತೀನಿ. ಆ್ಯಂಡ್ ಧರ್ಮ ಅವ್ರು ಗೆಲ್ಲಿ ಅಂತ ನಾನು ಇಷ್ಟಪಡ್ತೀನಿ.
ಯಾರು ಫೇಕ್ ಅನ್ಸುತ್ತೆ ಬಿಗ್ ಬಾಸ್ ಮನೇಲಿ?
ಸಿ ಫೇಕ್ ಅಂತ ನಾವು ಯಾರನ್ನೂ ಜಡ್ಜ್ ಮಾಡೋಕ್ಕಾಗಲ್ಲ. ಅವ್ರು ಅವ್ರದ್ದು ಅವ್ರದ್ದೇ ಆದ ರೀತಿನಲ್ಲಿ ಅವ್ರು ಆಟ ಆಡ್ತಿರ್ತಾರೆ. Because ಅಲ್ಲಿ ಒಳಗೆ ಹೋದ್ಮೇಲೆ ದೇವ್ರಾಣೆಗೂ ಅಲ್ಲಿ ಏನೂ ಗೊತ್ತಾಗಲ್ಲ ಆಯಿತಾ. ನಾನು ಫೇಕಾ, ನಾನು ರಿಯಲ್ಲಾ, ನಾನು ಪಾಸಿಟಿವಾ, ನಾನು ನೆಗೆಟಿವಾ ನನಗೆ ಗೊತ್ತಾಗ್ತಿರಲ್ಲ.
ಈಗ ನಾನೇ ಹೇಳಿದ್ನಲ್ಲ, ನಾನು ಹೊರಗಡೆ ಹೆಂಗೆ ಪೋರ್ಟ್ರೇ ಆಗ್ತಿದ್ದೀನಿ ಅಂತ ನನಗೊಂಚೂರು ಐಡಿಯಾ ಇಲ್ಲ. ಆಚೆ ಬಂದಮೇಲೆ ಗೊತ್ತಾಗಿದ್ದು ಓಕೆ, ನನ್ನನ್ನು ಜನ ಇಷ್ಟಪಟ್ಟಿದ್ದಾರೆ, ನಾನು ಪಾಸಿಟಿವ್ ಆಗಿ ತೊಗೊಂಡಿದ್ದಾರೆ ಅಂತ ನನಗೆ ಖುಷಿ, ಮನೆ ಮಗಳಾಗಿ ಸ್ವೀಕಾರ ಮಾಡಿದ್ದಾರೆ ಅಂತ ನೀವೇ ಹೇಳಿದ್ರೆ ತುಂಬ ದೊಡ್ಡ ಪದ, ಆಗ ತೊಗೊಂಡಿದ್ದಾರೆ ಅಂತ ಖುಷಿ ಆಯಿತು. ಬಟ್ ಒಳಗಡೆ ಇದ್ದಾಗ ನನಗೊಂದು ಕ್ವಶನ್ ಮಾರ್ಕ್ ಇತ್ತು, ನಾನು ಹೆಂಗೆ ತೊಗೊತಿದ್ದಾರೆ ಅಂತ. ಸೊ ಅಲ್ಲಿದ್ದಾಗ ನಮಗೇನೂ ಗೊತ್ತಾಗ್ತಿರಲ್ಲ. ಸೊ ಅವ್ರಿಗೆ ಹೆಂಗೆ ಇಷ್ಟ ಆಗುತ್ತೆ, ಅವ್ರು ಯಾವ ಸ್ಟ್ರಾಟಜೀಸ್ನ ಯೂಸ್ ಮಾಡ್ತಿರ್ತಾರೆ, ಅವ್ರು ಗೆಲ್ಲಬೇಕು ಅನ್ನೋದಕ್ಕೆ ಏನು ಒದ್ದಾಟಗಳನ್ನ ಪಡ್ತಿರ್ತಾರೆ, ಅವ್ರ ಎಫರ್ಟ್ಸ್ ಹಾಕ್ತಿರ್ತಾರೆ. ಸೊ ಅದು ಫೇಕ್ ಅಂತ ನಾವು ಜಡ್ಜ್ ಮಾಡಿದ್ರೆ ಅದು ತಪ್ಪಾಗ್ಬಿಡುತ್ತೆ. ಒಳಗಡೆ ಕೆಲವೊಮ್ಮೆ ಅವರೇ ಕ್ರಿಯೇಟ್ ಮಾಡುವಂಥ ಸಿಚುಯೇಷನ್ಸ್ಗಳಿಗೆ ಇವರು ಫೇಕ್ ಕಂಟೆಸ್ಟೆಂಟ್ ಅಂದರೆ ಯಾರು, ವಿಷಕಾರಿ ಅಂದರೆ ಯಾರು, ನಾನ್ಸೆನ್ಸ್ ಅಂದರೆ ಯಾರು ಅಂತ ಅವ್ರು ಕೇಳೋವಂಥ ಕ್ವಶನ್ಸ್ಗಳಿಗೆ ಅವ್ರು ಆನ್ಸರ್ ಮಾಡಿದಾಗ ಅಲ್ಲಿ ನಾವು ಕೊಡ್ಬೇ ಅಲ್ಲಿದ್ದಂಥ ಜಾಗದಲ್ಲಿ ನಾವು ಕೊಡಬೇಕಾಗುತ್ತೆ. ನಾನೀಗ ಆಚೆ ಬಂದು ಕೂತ್ಕೊಂಡು ಒಳಗಡೆ ಫೇಕು ರಿಯಲ್ಲು ಅಂತ ಅಂದ್ಬಿಟ್ಟು ನಾನು ಜಡ್ಜ್ ಮಾಡೋದು ತಪ್ಪಾಗುತ್ತೆ.
ಸ್ಪರ್ಧಿಗಳ ಹೆಸರು ಹೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ಒಂದು ಲೈನಲ್ಲಿ ಏನು ಹೇಳ್ಬೋದು ಅಂತ. ಚೈತ್ರಾ ಕುಂದಾಪುರ್ ಮೊದಲೇದಾಗಿ,
ಅಂದರೆ ಅವಳಿಗೆ ತುಂಬ ತಿಳುವಳಿಕೆ ಇರುವಂಥ ಒಂದು ಲೇಡಿ.
ಶಿಶಿರ್,
ಶಿಶಿರ್ ಅಂತ ಬಂದು ಅವರು ಅಷ್ಟೇ, ಅವರ ಭಾಷೆಯಲ್ಲಿ ಸ್ಪಷ್ಟತೆ ಇದೆ, ಏನು ಮಾಡಬೇಕು ಅನ್ನೋ ಕ್ಲಾರಿಟಿ ಇದೆ, ತುಂಬ ಬ್ರಿಲಿಯಂಟಾಗಿ ಅವರ ಮೂವ್ಸ್ಗಳನ್ನ ತಗೋತಾರೆ, ಎಲ್ಲಿ ಮಾತಾಡಬೇಕೋ ಅಲ್ಲಿ ತುಂಬ ಚೆನ್ನಾಗಿ ಮಾತಾಡಿ ಅದನ್ನು ಅವ್ರು ಗಳಿಸ್ಕೊತಾರೆ.
ಗೋಲ್ಡ್ ಸುರೇಶ್,
ಗೋಲ್ಡ್ ಸುರೇಶ್, ನಾನು ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ. ಅಂದರೆ ಅವರು ಹಿಂಗೆ ಕಣ್ಣಲ್ಲೇ ಹಿಂಗೆ ನೋಡ್ಕೊಂಡು ಸ್ಕೆಚ್ ಹಾಕ್ತಾರೆ, ಏನೋ ಮಾಡ್ತಾರೆ. ನಾನೊಂದ್ಸಲ ಕುತಂತ್ರಿ ಅಂತಲೂ ಅವ್ರಿಗೆ ಕೊಟ್ಟಿದ್ದೆ. ಬಟ್ ಅವ್ರು ಹಂಗಲ್ಲ. ನಾನು ಅವ್ರ ಜೊತೆ ಲಾಸ್ಟ್ ವೀಕು ಕಳೆದಂಥ ಕ್ಷಣಗಳಲ್ಲಿ ಇಲ್ಲ, ಅವರು ಒಳ್ಳೆ ಒಂದು ಮನಸ್ಸಿದೆ, ಹೇಳಿದ್ದನ್ನು ಕೇಳ್ತಾರೆ, ಅರ್ಥ ಮಾಡ್ಕೋತಾರೆ, ತಾಳ್ಮೆ ಇದೆ, ಅವ್ರಿಗೂ ಕೂಡ ಗೆಲ್ಲೋ ಅಂಥ ಅರ್ಹತೆಗಳಿದೆ, ಅವ್ರಿಗೆ ಒಳ್ಳೇದಾಗಬೇಕು. ಅಂದರೆ ಕೆಲವೊಮ್ಮೆ ಆ ಅನ್ವಾಂಟೆಡ್ ಸ್ಟ್ರಾಟಜೀಸ್ನ ಯೂಸ್ ಮಾಡೋದು ಬಿಟ್ಟು ನ್ಯಾಯವಾಗಿ ಆಟ ಆಡಬೇಕು.
Trivikram,
Very strong contestant, mentally ಇರ್ಬೋದು, ಫಿಸಿಕಲಿ ಇರ್ಬೋದು, ಅವ್ರಿಗೆ ಏನು ಮಾಡಬೇಕು ಅನ್ ಅನ್ನೋದು ತುಂಬ ಚೆನ್ನಾಗಿ ಕ್ಲಾರಿಟಿ ಇರುತ್ತೆ. ಆ್ಯಂಡ್ ಆ ವ್ಯಕ್ತಿ ಹೆಂಗೆ ಅಂತಲೇ ಬಂದಿದ್ದ ದಿನದಲ್ಲೇ ಪ್ರತಿಯೊಬ್ಬರದ್ದು ಇಂಟ್ರಡಕ್ಷನ್ ತೊಗೊಂಡು ಅವ್ರನ್ನ ಅರ್ಥ ಮಾಡ್ಕೊಂಡು ಅವ್ರ ಜೊತೆ ಹೆಂಗಿರಬೇಕು ಅಂತ ತಿಳ್ಕೊಂಡ್ರು. ಆ ಬ್ರಿಲಿಯನ್ಸಿ ಎಲ್ಲರಿಗೂ ಇರಲ್ಲ. ಪ್ರತಿಯೊಬ್ಬರದ್ದು ನಿಮ್ಮ ಬಗ್ಗೆ ನೀವು ಹೇಳಿ ಅಂತಂದ್ಬಿಟ್ಟು ಕೇಳಿದ್ರು. ನನಗೆ ಅಲ್ಲಿ ಗೊತ್ತಾಗಲಿಲ್ಲ ಯಾಕೆ ಅಂತ, ಏ ಪರಿಚಯ ಆಗಲಿ ಅಂತ. ಆಮೇಲೆ ಗೊತ್ತಾಯಿತು ಆ ಒಂದು ಇಂಟೆಲಿಜ ಅವ್ರು ಯೂಸ್ ಮಾಡಿದ್ದೇನಂತಂದರೆ ಅವ್ರ ಬಗ್ಗೆ ತಿಳ್ಕೊಂಡು ಅವರಲ್ಲಿ ವೀಕ್ ಪಾಯಿಂಟ್ ಯಾವುದು, ಪ್ಲಸ್ ಪಾಯಿಂಟ್ ಯಾವುದು, ಅವ್ರ ಜೊತೆ ನಾನು ಹೆಂಗೆ ಆಟ ಆಡಬೇಕು, ಅವ್ರ ಜೊತೆ ನಾನು ಹೆಂಗೆ ಆಡಿದ್ರೆ ಮನೇಲಿ ಸರ್ವೈವ್ ಆಗ್ಬೋದು ಅನ್ನೋ ತುಂಬ ಚೆನ್ನಾಗಿ ಕ್ಲಾರಿಟಿ ತೊಗೊಂಡು ಬ ಇರೋವಂಥ ವ್ಯಕ್ತಿ ತ್ರಿವಿಕ್ರಮ್.
ಭವ್ಯ,
ಭವ್ಯ ಹೆಂಗೆ ಅಂತಂದರೆ ಆಚೆಗಡೆ ನೋಡೋಕ್ಕೆ ತುಂಬ ಮೆಚೂರ್ಡ್ ಆಗಿದ್ದಾಳೆ, ಬಟ್ ಒಳಗಡೆ ತುಂಬ ಒಂದು ಒಳ್ಳೆ ಮನಸ್ಸಿದೆ ಹುಡುಗಿಗೆ. ಒಳ್ಳೇದಾಗಲಿ ಅವಳಿಗೂ ಕೂಡ. ಒಂದು ಮಗು ನೇಚರು ಹೆಂಗೆ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ ಅದು ಕಿಡ್ ಅಂತ, ತುಂಬ ಮೆಚೂರ್ಡು, ಏನೋ ಸಖತ್ ಪ್ಲ್ಯಾನ್ ಯೂಸ್ ಮಾಡ್ತಿದ್ದಾಳೆ ಅಂತ ಅನಿಸುತ್ತೆ, ಬಟ್ ಒಳಗಡೆ ತುಂಬ ಒಳ್ಳೆ ಹಾರ್ಟ್ ಇರೋ ಹುಡುಗಿ.
ಧರ್ಮ ಅವರು,
ಅಂದರೆ ನೀವು ಹೇಳಿದ್ರಲ್ಲ ಫೇಕ್ ಯಾರು ರಿಯಲ್ ಯಾರು ಅಂತ, ಯಾವುದೇ ರೀತಿ ಫೇಕ್ನೆಸ್ ಮಾಡದೆ, ಯಾವುದೇ ರೀತಿ ಅನ್ನೆಸೆಸರಿ ಡ್ರಾಮಾಗಳನ್ನ ಮಾಡದೆ, the real personality ಆಚೆಗಡೆ ಏನಿತ್ತು ಆ ಪರ್ಸ್ನಾಲಿಟಿಗಳನ್ನ ಒಳಗಡೆ ಅದೇ ಪರ್ಸ್ನಾಲಿಟಿನ ಒಳಗಡೆ ಮೇಂಟೈನ್ ಮಾಡ್ತಿರೋ ತುಂಬ ಪೇಷನ್ಸ್ ಇರೋ ವ್ಯಕ್ತಿ and such a gentleman, ತುಂಬ ಡೀಸೆಂಟ್, ತುಂಬ ರೆಸ್ಪೆಕ್ಟ್ಫುಲ್ ಪರ್ಸನ್.
ಐಶ್ವರ್ಯ,
ಅವಳು ಸಮ್ಟೈಮ್ಸ್ ಡಾಲ್, ಆ ಡಾಲ್ ಎರಡು ಥರನೂ ಇರುತ್ತೆ. ಒಂದ್ಸಲ ಕ್ಯೂಟ್ ಕ್ಯೂಟಾಗಿರುತ್ತೆ, ಒಂದೊಂದ್ಸಲ ಚಾಕು ಹಿಡ್ಕೊಂಡು ಓಡಾಡುತ್ತಲ್ಲ, ಅವಳೇ ಅದನ್ನು ಆ್ಯಕ್ಟ್ ಮಾಡ್ತಿದ್ಲು ಒಳಗಡೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಎರಡು ನೇಚರ್ ಅವಳಿಗಿದೆ.
ಮತ್ತೆ ಇತ್ತೀಚೆಗೆ ಬಂದಂಥ ಹನುಮಂತು ಅವ್ರ ಬಗ್ಗೆ.
ಹನುಮಂತು ಅವರು ಒಂದು ವೆರಿ ಬ್ರಿಲಿಯಂಟ್ ಹುಡುಗ ಅಂತಲೇ ಹೇಳ್ಬೋದು. ಯಾರಿಗೂ ನೋವು ಮಾಡಲ್ಲ, ಯಾರ ಜೊತೆನೂ ಜಗಳನೂ ಆಡಲ್ಲ, ಆ್ಯಂಡ್ ತುಂಬ ಸ್ಮಾರ್ಟಾಗಿ ಆ್ಯಂಡ್ bigg boss ಆಟನ ಕರೆಕ್ಟಾಗಿ ನಿಯತ್ತಾಗಿ ಆಟ ಆಡ್ತಿರೋ ಏಕೈಕ ವ್ಯಕ್ತಿ ಹನುಮಂತು.
ಧನ್ರಾಜ್.
ಧನರಾಜು ತುಂಬ ಎಮೋಷ್ನಲ್ ಪರ್ಸನ್, ನಂತರನೇ ಅವರು. ಯಾರಿಗಾದ್ರು ನೋವು ಮಾಡಿಬಿಟ್ರೆ ಅವ್ರಿಗೆ ಮತ್ತೆ ಅವ್ರಿಗೆ ಹಿಂಗೆ ಅಂದ್ಬಿಟ್ಟಿರ್ತಾರೆ, ಮತ್ತೆ ಅವ್ರಿಗೆ ಹೆಂಗೆ ಫೇಸ್ ಮಾಡೋದು ಅವರನ್ನು, ನಾನು ಹಿಂಗೆ ಅಂದ್ಬಿಟ್ನಲ್ಲ ಅವರಿಗೆ, ಅವ್ರ ಮುಂದೆ ಹೋದರೆ ಅವ್ರಿಗೆ ಬೇಜಾರಾಗಿರ್ತಾರೆ ಅಂತ ಅಂದ್ಬಿಟ್ಟು ಅವ್ರು ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡು ಓಡಾಡೋದು. ತುಂಬ ಟ್ಯಾಲೆಂಟ್ ಇದೆ ವ್ಯಕ್ತಿಗೆ, ಅದನ್ನು ಸರಿಯಾಗಿ ಉಳಿಸ್ಕೊಂಡ್ರೆ ಸ ಬಹುಶಃ ಅವರು ಟಾಪ್ ಫೈವ್ವರೆಗೂ ಬರೋವಂಥ ಅರ್ಹತೆಗಳು ಅವರಿಗಿದೆ.
Manju.
Manjanna, oh my god, is is a very good entertainer, <laughs> game changer and emotional person ಕೂಡ ಹೌದು. ಆ್ಯಂಡ್ ಫ್ಯಾಮಿಲಿಗಳಿಗೆ, ಬಾಂಧವ್ಯಗಳಿಗೆ ತುಂಬ ಬೆಲೆ ಕೊಡ್ತಾರೆ ಆ ವ್ಯಕ್ತಿ. bigg boss ಆಟನ ಆ್ಯಕ್ಚುಲಿ ಆ ಟಾಸ್ಕ್ ಅವರೇ ಒಂಥರ ಡಿಸೈನ್ ಮಾಡಿದ್ರೆ ಇವ್ರು ಇನ್ನೊಂಥರ ಡಿಸೈನ್ ಮಾಡ್ಕೊಂಡು ಹೆಂಗೆ ಗೆಲ್ಲಬೇಕು ಅಂತ ಸ್ಟ್ರಾಟಜೀಸ್ನ ಯೂಸ್ ಮಾಡ್ತಾರೆ. Good, is good in his own way.
Mokshitha.
Mokshi starting ಬಂದಾಗ ನಾನು ಅಂದ್ಕೊಂಡೆ ತುಂಬ ಸೆನ್ಸಿಟಿವ್ ಅಂತ, ಹೋಗ್ತಾ ಹೋಗ್ತಾ ಗೊತ್ತಾಯಿತು ಸಖತ್ ತರಲೆ ಹುಡುಗಿ ಇದು, ಅವಳಿಗೊಂದು ಕಂಫರ್ಟ್ ಝೋನ್ ಬೇಕು. ಕಂಫರ್ಟ್ ಝೋನ್ ಸಿಕ್ಕಿದ ತಕ್ಷಣ ಅವಳ ಒಂದು ಕಂಫರ್ಟ್ ಏನಂತಾರೆ ರಿಯಲ್ ನೇಚರ್ ಹೊರಗೆ ಬಂತು. ಒಳ್ಳೆ ಹುಡುಗಿ, ಒಳ್ಳೆ ನೇಚರ್ ಇದೆ. ಅವಳಿಗೂ ಕೂಡ ಒಂದು ತಾಯಿ ಪ್ರೀತಿ ಕೊಡೋ ಒಂದು ಕೇಪಬಿಲಿಟೀಸ್ ಆ ಹುಡುಗಿಗಿದೆ, ಅದನ್ನೇ ಅವಳು ಮೇಂಟೈನ್ ಮಾಡೋದು ತುಂಬ ಚೆನ್ನಾಗಿ. ನನಗೆ ಆರೋಗೆಂಟು ಜಗಳ ಆಡೋ ಮೋಕ್ಷಿತಂಗಿಂತ ಅವಳು ಕೇರ್ ಮಾಡೋದು, ಒಂದು ಕಾಳಜಿ ವಹಿಸೋ ಮೋಕ್ಷಿತ ನನಗೆ ತುಂಬ ಇಷ್ಟ ಆಗ್ತಾರೆ.
ಗೌತಮಿ.
ಗೌತಮಿ ಅವ್ರದ್ದೇ ಆದ ಒಂದು ಪಾಸಿಟಿವಿಟಿಯಿಂದ ಆಟ ಆಡ್ತಾ ಇದ್ದಾರೆ, ಆ ಪಾಸಿಟಿವಿಟಿ ಅವ್ರಿಗೆ ಒಳ್ಳೇದು ಮಾಡಲಿ.
ಓಕೆ, ಇನ್ನೊಂದು ಕ್ವಶನ್ ಕೇಳಲೇಬೇಕು. ನೀವು bigg boss ಮನೆಗೆ ಹೋಗೋದಕ್ಕೂ ಮುಂಚೆನೆ ದರ್ಶನ್ ಅವ್ರ ಫ್ಯಾನ್ ನಾನು ಅಂತ ಹೇಳ್ಕೊಂಡಿದ್ರಿ. ಅದೇ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಅನೇಕ ಡಿ ಬಾಸ್ ಅಭಿಮಾನಿಗಳು ಕೂಡ ನಿಮಗೆ ವೋಟ್ ಮಾಡ್ತೀವಿ ನಾವು ಅಂತ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಮಾತನಾಡ್ತಾ ಇದ್ರು. ದರ್ಶನ್ ಅವರು ಕೂಡ ಈಗ ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ, ಅವ್ರಿಗೆ ಟ್ರೀಟ್ಮೆಂಟ್ ನಡೀತಾ ಇದೆ ಬಿ ಜಿ ಎಸ್ ಆಸ್ಪತ್ರೆಯಲ್ಲಿ. ದರ್ಶನ್ ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
Darshan sir is such a such a sweetheart. ನಾನು ತುಂಬ ಇಷ್ಟಪಡುವಂಥ ವ್ಯಕ್ತಿ ಅವರು, ನನ್ನ ಫೇವ್ರೆಟ್ ಸ್ಟಾರ್, ಅದೆಲ್ಲರಿಗೂ ಗೊತ್ತು, ಇಡೀ ಕರ್ನಾಟಕಕ್ಕೆ ಗೊತ್ತು ನಾನು ದರ್ಶನ್ ಸರ್ ಫ್ಯಾನ್ ಅಂತ. ಈಗ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾರೆ ಅಂತ ಕೇಳಿದ್ದು ನಂಗೆ ಒಂದು ಸ್ವಲ್ಪ ಶಾಕಿಂಗ್. ಆಚೆ ಬಂದ ತಕ್ಷಣ ನಾನು ಕೇಳಿದ ಫಸ್ಟ್ ಕ್ವಶನ್ನು ನಮ್ಮ ಮಮ್ಮಿನ, ಮನೆಗೆ ಬಂದ ತಕ್ಷಣ ದರ್ಶನ್ ಸರ್ ರಿಲೀಸ್ ಆದ್ರಾ ಅಂತ ಕೇಳಿದೆ. ಅವರು ಅಂದರೆ ಒಂದು ಸ್ವಲ್ಪ ದಿನಗಳ ಮಟ್ಟಿಗೆ ರಿಲೀಸ್ ಆಗಿದ್ದಾರೆ, ಬಟ್ ಅವ್ರಿಗೆ ಹಾಸ್ಪಿಟಲೈಸ್ಡ್ ಆಗಿದ್ದಾರೆ, ಇವಾಗ ಏನೋ ಟ್ರೀಟ್ಮೆಂಟ್ ನಡೀತಾ ಇದೆ ಅಂತಂದಾಗ ಬೇಜಾರಾಯಿತು. ಯಾಕೆ ಕಷ್ಟಗಳ ಮೇಲೆ ಕಷ್ಟಗಳು ಅವ್ರಿಗೆ ಬರ್ತಿದೆ, ಅವ್ರಿಗೆ ಯಾಕೆ ಇದೆಲ್ಲ ಆಗ್ತಾ ಇದೆ ಅಂತಂದ್ಬಿಟ್ಟು ನಂಗೆ ಬೇಜಾರಾಯಿತು. ಆದಷ್ಟು ಬೇಗ ಅವರು ಆರೋಗ್ಯನೂ ಹುಷಾರು ಮಾಡಿಕೊಂಡು, ಆಮೇಲೆ ಅವ್ರು ಏನೋ ಒಂದು ಈಗ ಒಂದು ಸಮಸ್ಯೆನಲ್ಲಿ ಸಿಗಾಕೊಂಡಿದ್ದಾರೆ, ಅದರಿಂದ ಹೊರಗೆ ಬಂದು ಅವ್ರಿಗೆ ಒಳ್ಳೇದಾಗಬೇಕು ಅಂತ ನಾನು ಆ ದೇವ್ರ ಹತ್ರ ಬೇಡ್ಕೊಳ್ತೀನಿ. ಆ್ಯಂಡ್ ಡಿ ಬಾಸ್ ಸೆಲೆಬ್ರಿಟೀಸ್ Lots of love to you guys. ಪ್ರತಿಯೊಂದು ಟ್ರೋಲ್ನಲ್ಲೂ D boss support, I mean D boss ಅಭಿಮಾನಿಗಳ ಸಪೋರ್ಟ್ ನಿಮಗಿರುತ್ತೆ. ನಾವಿದ್ದೀವಿ ನಿಮ್ಮ ಜೊತೆ, ಹೆದರ್ಕೊಂಬೇಡಿ ಹೊರಗಡೆ ಬಂದ್ರಿ ಅಂತ. ನಮ್ಮ I mean ಜನದ ಪ್ರೀತಿ ಗೆದ್ದಿದ್ದೀರಾ, ಡಿ ಬಾಸ್ ಅಭಿಮಾನಿ ಬಳಗ ನಿಮ್ಮ ಜೊತೆ ಇರುತ್ತೆ. ಈ ಥರ ಕಮೆಂಟ್ಸ್ಗಳನ್ನೂ ನಾನು ಓದಿದ್ದೀನಿ. ಅಂದರೆ ಎಲ್ಲ ಕಮೆಂಟ್ಸ್ಗಳ ಜೊತೆಗೆ ಈ ಥರ ಕಮೆಂಟ್ಸ್ಗಳನ್ನೂ ನಾನು ಓದಿದ್ದೀನಿ. So thank you so much ನಿಮಗೂ ಕೂಡ ಖುಷಿ ಆಗುತ್ತೆ. ಯಾಕಂದರೆ ಬಿಗ್ ಬಾಸ್ಗೆ ಹೋಗೋದಕ್ಕಿಂತ ಮುಂಚೆನೂ ಕೂಡ ಡಿ ಬಾಸ್ ಫ್ಯಾನ್ಸ್ಗಳು ತುಂಬ ಸಪೋರ್ಟ್ ಮಾಡ್ತಿದ್ರು. ಬಿಗ್ ಬಾಸ್ಗೆ ಹೋದರೂ ಕೂಡ ನಾ ಆಚೆಗಡೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ಅದು ಕಾಣಿಸ್ತು. ಇಡೀ ಕರ್ನಾಟಕನೂ ಸಪೋರ್ಟ್ ಮಾಡಿದೆ, ಡಿ ಬಾಸ್ ಫ್ಯಾನ್ಸು ಸಪೋರ್ಟ್ ಮಾಡಿದ್ದಾರೆ. ಎಂಟೈರ್ ಕರ್ನಾಟಕಕ್ಕೆ ಮೈ ಏನೋ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
Yes Anusha, ನನ್ನ ಕೊನೆ ಪ್ರಶ್ನೆ, ಬಿಗ್ ಬಾಸ್ ಮುಗೀತು, what next?
ಅದು ನನ್ನ ಪ್ರಾಜೆಕ್ಟ್ಸ್ಗಳಿದೆ. ಈಗ ಧರ್ಮ ಒಟ್ಟಿಗೆ ಒಂದು ಬ್ಯಾಂಗ್ಳೂರಿನಂತ ಒಂದು ಸಿನಿಮಾ ನಾವು ಕಂ ಶೂಟಿಂಗ್ ಕಂಪ್ಲೀಟ್ ಮಾಡಿ ಡಬ್ಬಿಂಗ್ ಕೂಡ ಆಯಿತು. ಮೇ ಬಿ ಅದು ಅವ್ರು ಆಚೆ ಬಂದಮೇಲೆ ರಿಲೀಸ್ ಆಗುತ್ತೆ ಅನಿಸುತ್ತೆ. ಸೊ ಅದು ಒಂದು ರಿಲೀಸಿಗೆ ರೆಡಿ ಇದೆ. ತೂಫಾನ್ ಅಂತ ಒಂದು ಸಿನಿಮಾ ಮೊನ್ನೆ, ಅಂದರೆ ನಾನು ಬಿಗ್ ಬಾಸ್ಗೆ ಹೋಗೋದಕ್ಕೂ ಮುಂಚೆ ಗ್ಲಿಮ್ಸ್ ಲಾಂಚ್ ಆಯಿತು. ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದು ಶೂಟಿಂಗ್ ಇನ್ನೂ ಆನ್ ಪ್ರೋಸೆಸ್ಸಲ್ಲಿದೆ. ನಾನು ಅವ್ರಿಗೆ ಮೂರು ತಿಂಗಳು ಬ್ಯುಸಿ ಇದ್ದೀನಿ ಅಂತ ಹೇಳಿದೆ. ಈಗ ನಾನು ಆಚೆ ಬಂದಿರೋದ್ರಿಂದ ಪ್ರಾಬಬ್ಲಿ ಅದು ಶೂಟಿಂಗ್ ರೆಸ್ಯೂಮ್ ಆಗಿ ಶೂಟ್ ಸ್ಟಾರ್ಟ್ ಮಾಡ್ಬೋದು. ಆ್ಯಂಡ್ ಇನ್ನೊಂದು ಸಿನಿಮಾ ಇದೆ, ಪ್ರಿಯಾಂಕಾ ಉಪೇಂದ್ರ ಅವ್ರ ಜೊತೆಗೆ ಆ್ಯಕ್ಟ್ ಮಾಡಿರುವಂಥದ್ದು, ಅದು ಕೂಡ ರಿಲೀಸಿಗೆ ರೆಡಿ ಇದೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದೆರಡು ಮೀಟಿಂಗ್ಸ್ ಆಗಬೇಕು. ಈಗ ಸದ್ಯಕ್ಕೆ ಬ್ಯುಸಿ ಇರೋದ್ರಿಂದ ಒಂದು ಎರಡು ವಾರ ನನಗೆ ಟೈಮ್ ಕೊಡಿ ಅಂತ ಹೇಳಿದ್ದೀನಿ.
Anusha, Bigg Boss ಮನೆಯಿಂದ ಹೊರಗಡೆ ಬಂದ್ರಿ, ತುಂಬ ಫೇಮಸ್ ಆದ್ರಿ, ಇದು ತುಂಬ ಇಷ್ಟಪಟ್ಟರು ಕನ್ನಡಿಗರು. ನಿಮ್ಮ ಎಲ್ಲ ಪ್ರಾಜೆಕ್ಟು ಮತ್ತು ಮುಂದಿನ ಕೆಲಸಗಳೇನೇನಿದೆ ಅದೆಲ್ಲವೂ ಕೂಡ ಚೆನ್ನಾಗಾಗಲಿ, ಒಳ್ಳೆಯದಾಗಲಿ ಅಂತ zee Kannada news ವತಿಯಿಂದ ಹಾರೈಸ್ತೀವಿ.
Thank you so much. ನಿಮ್ಮೆಲ್ಲರೂ ಪ್ರೀತಿ ಆ್ಯಂಡ್ ಕರ್ನಾಟಕದ ಆಶೀರ್ವಾದ ನನ್ನ ಮೇಲೆ ಇರಲಿ. ನಿಮ್ಮನ್ನು ಯಾವತ್ತೂ ನಾನು ಡಿಸಪಾಯಿಂಟ್ ಮಾಡಲ್ಲ. ದಯವಿಟ್ಟು ಯಾವಾಗಲೂ ನನ್ನ ಜೊತೆ ಇರಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. Thank you so much.
Thank you thank you Anusha. ಹಾಂ, ನೋಡಿದ್ರಲ್ಲ ವೀಕ್ಷಕರೇ, ಇದು anusha rai ಮಾತಾಗಿತ್ತು. ಇದುವರೆಗೂ ಕೂಡ ಅವರು ಬಿಗ್ ಬಾಸ್ ಮನೆಯಲ್ಲಿ ಅನೇಕ ನೋವು ನಲಿವು ಎಲ್ಲವನ್ನೂ ಕೂಡ ಕಂಡುಕೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ತುಂಬ ಚೆನ್ನಾಗಿ ಆಡಿದರು. ಈಗೂ ಕೂಡ ವೀಕ್ಷಕರಿಗೆ ಶಾಕ್ ಆಗಿರುವಂಥದ್ದು ಯಾಕೆ anusha ಇಷ್ಟು ಬೇಗ ಹೊರಗಡೆ ಬಂದರು ಅನ್ನೋದು ಆ ವಿಷಯದ ಬಗ್ಗೆನೇ ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. ಅವರ ಮುಂದಿನ ಜರ್ನಿ ಕೂಡ ತುಂಬ ಚೆನ್ನಾಗಿರಲಿ ಅಂತ zee Kannada news ವತಿಯಿಂದ ಹಾರೈಸ್ತಾ ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.